ಈ ಕಥೆಯನ್ನು ನಾನು ಬರೆದಿದ್ದು, ಕತೆ ಚಿತ್ರಕಥೆ ಬರ್ಕೊಂಡಿದ್ದೆ ಒಂದು ನಾಲ್ಕು ದಿವಸದಲ್ಲಿ ಗೀಚ್ಕೊಂಡಂತಹ ಒಂದು ಕತೆ ಚಿತ್ರಕಥೆ, ಒಂದು ಎಪ್ಪತ್ತು ಸೀನ್ ಏನಿದೆ ಅದು. ನಂಗೆ ಯಾಕೆ ಎಮೋಟ್ ಆಗ್ತೀನಿ ಅಂತಂದರೆ ಪ್ರತಿಯೊಂದು ವಿಷಯನೂ ಅವ್ರ ಹತ್ರ ಹೇಳ್ಕೊತಾ ಇದ್ದೆ. ಈ ಒಂದು ಸಿನಿಮಾ ನಾನು ಅವ್ರಿಗೆ ಹೇಳಲಿಕ್ಕಾಗಲಿಲ್ಲ. ತದನಂತರ ಏನು ಅಂತಂದರೆ ಅವ್ರು ಈ ಸಿನಿಮಾ ಒಂದರಲ್ಲಿ ನನ್ನ ಜೊತೆ ಟ್ರಾವೆಲ್ ಮಾಡಲಿಲ್ಲ. ಅಂದರೆ ಡೆಡ್ಲಿ ಟೂ ಆಗಿರ್ಬೋದು, ಇಲ್ಲ ಮುತ್ತು ನಮ್ಮಪ್ಪ ಅಂತ ಒಂದು ಸಿನಿಮಾ ನಿಂತೋಗಿದ್ದಾಗಿರ್ಬೋದು, ದಶಮುಖ ಆಗಿರ್ಬೋದು, ಎಲ್ಲದರಲ್ಲೂ ಜೊತೆಗಿದ್ದ ಜೀವ, ಅದೊಂದು ಜೀವ ಜೊತೆಗಿದ್ದಂಗೆ ಆಗೋಯ್ತು. ಸರಿ, ಅದಾದಮೇಲೂ ಒಂದು ಸತಿ ತಿರ್ಗಾ ನನಗೆ ರಮೇಶ್ ಅಣ್ಣನ ಮೇಲೆ ಏನು ತುಂಬ ಆಸೆ ಅಂತಂದರೆ, ತೊಂಬತ್ತೊಂದರಲ್ಲಿ ನನಗೆ ಚಿತ್ರರಂಗದಲ್ಲಿ ಸಂಭಾಷಣೆಯ ಸಾಲುಗಳನ್ನು ಹೇಗೆ ಹೇಳಬೇಕು ಅಂತ ಹೇಳ್ಕೊಟ್ಟಂತಹ ಮೊದಲನೇ ಗುರು ಬಲೆಕೇಶವ ಅನ್ನೋ ಸಿನಿಮಾದಲ್ಲಿ ಅವರು ಕೋ ಡೈರೆಕ್ಟ್ರು. ನಾನು ಆರ್ಟಿಸ್ಟ್ ಆಗಬೇಕು ಅಂತ ಚಿತ್ರರಂಗಕ್ಕೆ ಬಂದಿದ್ದಿದ್ದು. ಅವಾಗ ಬಂದಾಗ ಹೀಗೆ ಹೇಳಬೇಕಮ್ಮ, ಹೀಗೆ ಮಾಡಬೇಕಮ್ಮ, ದೇವರಾಜ್ ಅವ್ರ ಪಕ್ಕದಲ್ಲಿ ಯಾವಾಗ ಅವ್ರು ತುಂಬಾ ಡೈನಾಮಿಕ್ ಸ್ಟಾರ್, ಫೈರ್ ಥರ ಇರ್ತಾಯಿದ್ರು. If you say ಸಾರಿ ಅಂತಂದರೆ don't say sorry to me, tell to your life ಅಂತ ಹೇಳೋರು ದೇವರಾಜ್ ಸರ್. ಸೊ ಆ ನಿಟ್ಟಿನಲ್ಲಿ ಆ ಥರ ತಪ್ಪುಗಳನ್ನು ಮಾಡೋ ಟೈಮಲ್ಲಿ ನಾನು ತಿದ್ದಿದಂತಹ ಮೊದಲನೇ ಗುರು ಯಾರು ಅಂತಂದರೆ ರಮೇಶ್ ಸರ್. ಸರಿ, ಕೆ ವಿ ರಾಜು ಸರ್ನ ನಾವಿಬ್ಬರು ಮಿಸ್ ಮಾಡಿಕೊಂಡಾಗ ಏನು ಬೇರೆ ವಿಧಿ ಇರಲಿಲ್ಲ, ನಂಗೆ ಯಾರು ಒಬ್ಬರು ಬೇಕು. ಪ್ರತಿಯೊಬ್ಬ ರೈಟ್ರಿಗೂ ತನ್ನ ತನ್ನ ಒಂದು ಯೋಚನೆನ ಹೇಳ್ಕೊಳ್ಳಿಕ್ಕೆ ಇನ್ನೊಬ್ಬರು ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಾನು ಅಣ್ಣನ ಹತ್ರ ಹೋಗಿ, ಅಣ್ಣ ಹಿಂಗಿದೆ, ನನ್ನ ಕನಸನ್ನು ಕಂಡ್ಕೊಂಡಿದ್ದೀನಿ, ಸತ್ಯ ಮಾಡಿ ಹೇಳ್ತೀನಿ, ಕೆ ವಿ ರಾಜು ಸರ್ ಮೇಲ್ಗಡೆ ಇದ್ದು ನನ್ನ ಗುರುಗಳು ನಮ್ಗೆ ಆಶೀರ್ವಾದ ಮಾಡಿದ್ರೆ, ಈ ಗುರುಗಳು ಇವರಿಲ್ಲದೆ ಹೋಗಿದ್ರೆ ಪ್ರಾಯಶಃ ನಾವು ಯಾರೂ ಬಂದು ಈ ವೇದಿಕೆ ಮೇಲೆ ನಾವು ಕೂರ್ತಾನೆ ಇರಲಿಲ್ಲ. ಅದೇನು ಅನ್ನಿಸ್ತೋ ಏನೋ, ಮಗನಿಗಿಂತ ಹೆಚ್ಚಾಗಿ ನೀನು ನುಗ್ಗಮ್ಮ ಅಂತಂದರು. ಇದೇ ಮಾತನ್ನೇ ನನಗೆ ಕೆ ವಿ ರಾಜು ಸರ್ ಹೇಳ್ತಾ ಇದ್ದಿದ್ದು, ನುಗ್ಗಯ್ಯ ಅನ್ನೋರು. ಅಣ್ಣ ಬಂದು ನುಗ್ಗಮ್ಮ ಅಂತಂದರು, ನೀನು ನುಗ್ಗು, ಹಗಲು ರಾತ್ರಿ ಏನಾಗುತ್ತೋ ಜೊತೆಗೆ ನಿಲ್ತೀನಿ, ಮಾಡ್ತೀನಿ ಅಂತಂದರು. It all started from last December. Dhanurmasa ಶುರು ಆಗೋಕ್ಕೆ ಮುಂಚೆ ನಾನು ಅಣ್ಣನಿಗೆ ಕತೆ ಹೇಳಿದೆ. ಕತೆ ಹೇಳಬೇಕಾದ್ರೆ ಒಂದು ನಡಕ ಇತ್ತು. ಯಾಕೆ ಅಂತಂದರೆ ರಮೇಶ್ ಅಣ್ಣ is not less than K V Raju sir. ಇಬ್ಬರು ಅವರಿಬ್ಬರು ಅಣ್ಣ ತಮ್ಮಂದರು, ಅಪ್ಪ ಮಗನ ಥರನೇ ಇದ್ದವರು. ಸೊ ಅವ್ರ ಹತ್ರ ಕತೆ ಹೇಳ್ಬೇಕಾದ್ರೆ ನಂಗೆ ಅದೊಂದು ಭಯ ಇತ್ತು, ಏನು ಹೇಳ್ತಾರೋ, ಈ ಜೀವ ಇನ್ನೇನು ಹೇಳುತ್ತೋ, ಕರೆಕ್ಷನ್ಸ್ ಏನಿರುತ್ತೋ ಅಂತ. ಕತೆ ಕೇಳಿದ ಮೊದಲನೇ ರೀಡಿಂಗ್ನಲ್ಲೇ ಆರ್ಟಿಸ್ಟ್ ಏನು ಅಂದ್ಕೊಂಡಿದ್ಯಾ ಅಂತ ಕೇಳಿದ್ರು. ಈ ಸಿನಿಮಾದಲ್ಲಿ ಒಟ್ಟು ಐವತ್ತಾರು ಜನ ಆರ್ಟಿಸ್ಟ್ ಇದ್ದಾರೆ. ನಾನಂದೆ, ಅಣ್ಣ ಕನ್ಸ್ಕೊಂಡಿರೋದೇನು ಅಂತಂದರೆ ಇದನ್ನು ನಾನೇ ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂತಂದೆ. ಒಂದು ಸರಿ ಯೋಚನೆ ಮಾಡಿದಂತಹ ಜೀವ ರಮೇಶ್ ಅಣ್ಣ. ಯಾಕೆ ಅಂತಂದರೆ ಅವರು ಆಲ್ರೆಡಿ ಈಗ ಆಲ್ರೆಡಿ ಅವರೊಂದು ಏಳೆಂಟು ಸಿನಿಮಾ ಮಾಡಿಬಿಟ್ಟಿದ್ದಾರೆ. ನಾನು ಮಾಡ್ತೀನಿ ಅಂದಾಗ, ಅಯ್ಯೋ ನೀನು ನುಗ್ತಾ ಇದೀಯಾ, ನಾನು ಮಾಡಾಯಿತು, ನೀನು ಬರ್ತಾ ಇದೀಯಾ, ಕೈಯಲ್ಲಿರೋದೆಲ್ಲ ಏನೋ ಮಾಡ್ಕೋತೀಯಾ, ಇಲ್ಲ ಇದೊಂದು ಯೋಚನೆ ಹೋಗಿದೆ. ಯಾಕೆ ಅಂತಂದರೆ ಅಣ್ಣನಾಗಿ ನಿಂತಿದ್ದಾರೆ, ತಿರ್ಗಾ ಅವರು ತಂದೆ ಸ್ಥಾನದಲ್ಲಿ ನಿಂತಿದ್ದಾರೆ. ಒಂದು ಕ್ಷಣ ಯೋಚನೆ ಮಾಡಿದ್ರು.
ಸರಿ ಮಾಡು, ತಿರ್ಗಾ ಆರ್ಟಿಸ್ಟ್ ಯಾರು ಅಂದ್ಕೊಂಡಿದ್ಯಾ? ನಾನು ರಮೇಶ್ ಅಣ್ಣಂಗೆ ಒಂದೇ ಮಾತಂದೆ, ಅಣ್ಣ ನನಗೆ ಯಾವ ಆರ್ಟಿಸ್ಟ್ ಮೇಲೂ ನಂಬಿಕೆ ಇಲ್ಲ ಅಣ್ಣ, ನನಗೆ ಕತೆ ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ, ನನಗೆ ಸ್ಕ್ರೀನ್ ಪ್ಲೇ ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ, ಆರ್ಟಿಸ್ಟ್ ಯಾರು ಅನ್ನೋದು ನನಗೆ ನಂಬಿಕೆ ಇಲ್ಲ ಅಣ್ಣ, ಬಟ್ ಈ ಕತೆ ಮೇಲೆ ಐವತ್ತೈದು ಜನಕ್ಕೆ ಆದರೆ ಐವತ್ತೈದು ಜನನೂ ಹೊಸಬರನ್ನೇ ಹಾಕ್ಕೊಂಡು ನುಗ್ಗೋಣ ಅಣ್ಣ ಅಂತಂದೆ. ತಿರ್ಗಾ ಅಲ್ಲೊಂದ್ಸರಿ ಯೋಚನೆ ಮಾಡಿದ್ರು. ಕಾರಣ ತಂದೆ ಸ್ಥಾನ, ಅಣ್ಣನ ಸ್ಥಾನದಲ್ಲಿ ಕೂತಿದ್ರು. ಯೋಚನೆ ಮಾಡಿ, ಸರಿ ನೀನು ಗ್ಯಾರಂಟಿನ ನುಗ್ತೀಯಾ, ಯಾಕೆಂದರೆ ಒಬ್ಬರಲ್ಲ ಇಬ್ಬರಲ್ಲ ಮೂರು ಜನ ಅಲ್ಲ ಐವತ್ತೈದು ಜನನ ಸೆಟ್ಟಲ್ಲಿ ತಿದ್ದುಕೊಂಡು ನೀನು ಮೊದಲನೇ ಸರಿ ಮಾಡ್ತಿದ್ದೀನಿ ಅಂತ ಹೇಳ್ತಾ ಇದೀಯ, ಅದನ್ನು ಮಾಡಿಕೊಂಡು ತದನಂತರ ಎಲ್ಲವನ್ನೂ ಸಂಭಾಳಿಸ್ಕೊಂಡು ಹೋಗ್ಬೇಕು, ಅದರಲ್ಲಿ ನಿನ್ನ ಕೈಲಿ ಆಗತ್ತೆ ಅಂತ ನಾನು ಪ್ರಾಮಿಸ್ ಮಾಡಿದ್ರೆ I say I am there with you ಅಂತ. ನಾನು ಅಂದೆ, ಎಲ್ಲೇ ಆ ಕಡೆ ಈ ಕಡೆ ಹೋದರೂ ನನ್ನನ್ನು ತಿದ್ದಲಿಕ್ಕೆ ನನ್ನನ್ನು ಹಿಡಿಲಿಕ್ಕೆ ನೀವು ಹಿಂದ್ಗಡೆ ನಿಂತೇ ಇರ್ತೀರ, ನನ್ನ ಯೋಚನೆ ಏನಿದೆ, ನೀವು ಒಬ್ಬರು ಜೊತೆಗಿರಿ ಸಾಕು, ನಂಗೆ ಇನ್ನೇನು ಬೇಡ, ನಾನು ಮಾಡ್ತೀನಿ ಅಂತಂದೆ. ಆ ನಿಟ್ಟಿನಲ್ಲಿ ಏಪ್ರಿಲ್ ಹದಿನೆಂಟನೇ ತಾರೀಕು ಮುಹೂರ್ತ ಮಾಡಿದ್ವಿ. ಏಪ್ರಿಲ್ ಹದಿನೈದನೇ ತಾರೀಕು ಗೊತ್ತಿತ್ತೋ ಗೊತ್ತಿಲ್ಲದೇನೋ ಪ್ರಶಾಂತ್ ಅವರು, ಹೊರಟ ಸಿನಿಮಾದ ಪ್ರಶಾಂತ್, ಅದೇನು ದೇವ್ರು ಕಳಿಸ್ಕೊಟ್ಟಂಥ ವರ ಅನ್ಸುತ್ತೆ, ಆ ಪಾತ್ರಕ್ಕೆ ಬೇರೆಯವ್ರನ್ನ ಇಟ್ಕೊಂಡು ನಾವು ಮುನ್ನುಗ್ಬಿಟ್ಟಿದ್ವಿ. ಪ್ರಶಾಂತ್ ಅವ್ರಿಗದೇನೋ ಹೋಗಿ ನೀವೇನೋ ಸಿನಿಮಾ ಮಾಡ್ತಾ ಇದ್ದೀರಂತೆ ಅಂತಂದರು. ಹೌದು ಸರ್ ಮಾಡ್ತಾ ಇದ್ದೀನಿ ಅಂತಂದೆ. ನನಗೊಂದು ಪಾತ್ರ ಇದ್ದರೆ ಹೇಳಿ ಸರ್ ಅಂತಂದರು. ಅಯ್ಯೋ ಸರ್ ಈಗ ಕೇಳ್ತಾ ಇದ್ದೀರಾ, ಸಿನಿಮಾ ಸ್ಟಾರ್ಟ್ ಆಗಿಬಿಟ್ಟಿದೆ ಸರ್ ಅಂತಂದೆ. ಸರ್ ಏನಾದರೂ ಪರವಾಗಿಲ್ಲ, ಒಂದು ಪುಟ್ಟ ಪಾತ್ರ ಕೊಡಿ, ನಿಮ್ಮ ಜೊತೆ ಮಾಡ್ತೀನಿ ಅಂತಂದರು. ತದನಂತರ ಇದಕ್ಕೆ ಯಾರು ತುಂಬ ಮೇನ್ ಒಂದು ಲೀಡು ಇರುತ್ತೋ ಆ ಒಂದು ಪಾತ್ರಕ್ಕೆ ಯಾರನ್ನು ಆಯ್ಕೆ ಮಾಡ್ಕೊಂಡಿದ್ರು ಅವ್ರ ಹತ್ರ ಕ್ಷಮೆ ಯಾಚಿಸಿ ರಮೇಶ್ ಅಣ್ಣಂಗೆ ಕೇಳ್ದೆ, ಅಣ್ಣ ಹಿಂಗೆ ಹೇಳ್ತಾ ಇದ್ದಾರೆ, ಬ್ಲ್ಯಾಂಕಾಗಿ ಒಪ್ಕೊಂಡು ಇದೇನಾಗಿದೆಯೋ ಯಾರು ಬಂದ್ಯಾರೋ ಅವ್ರು ನಾನು ಬೇಕಾದ್ರೆ ಸಾರಿ ಅಂತ ಹೇಳ್ತೀನಿ, ಅವರನ್ನು ಎಳ್ಕೊಂಬ ಅಂತಂದರು. ಹೀಗೆ ಅವ್ರು ಬಂದರು. ತದನಂತರ ಪದ್ಮಾವಸಂತಿ ಅವರು, ಅವರು ಫೋನ್ ಮಾಡಿದಾಗ ಸಾರ್ ಯಾವ್ದಾದ್ರು ಒಂದು ಪಾತ್ರ ಇದ್ದರೂ ಸರಿ ನಾನು ಮಾಡ್ತೀನಿ. ಸೊ ಅವ್ರು ಎಂಟ್ರಾದರು. ಅದಾದಮೇಲೆ ಕೋಟೆ ಪ್ರಭಾಕರ್ ಅವರು, ಸಾರ್ ನೀನು ಏನು ಮಾಡ್ತಾಯಿದ್ದೀರಾ, ನನ್ನನ್ನು ಯಾಕೆ ಸರ್ ಬಿಡ್ತಾ ಇದ್ದೀರಾ ಸರಿ, ಹೀಗೆ ಈ ಥರ ಮುನಿಯವರು ಫೋನ್ ಮಾಡ್ತಾರೆ. I am very happy that Muni he help me so much. ಒಳ್ಳೊಳ್ಳೊಳ್ಳೊಳ್ಳೊಳ್ಳೊಳ್ಳೆ stage artist, because basically ಅವರು ರಂಗ ಇದರಿಂದ ಬಂದಿರೋದ್ರಿಂದ ಅವರು ಒಂದಷ್ಟು ಜನರನ್ನ ತಂದು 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 ನಮ್ಮ ಮುಂದೆ ನಿಲ್ಲಿಸಿದಾಗ ಬ್ಲ್ಯಾಂಕ್ಲಿ ಆಕ್ಸೆಪ್ಟೆಡ್. Because ನಮಗೆ ಬೇಕಾಗಿದ್ದದ್ದು ಏನು ಅಂದರೆ ಆ ಫೀಚರ್ಸ್ ಚೆನ್ನಾಗಿರಬೇಕು, ಅವರಲ್ಲಿ ಮಾಡ್ತೀನಿ ಅನ್ನೋ ಹಸಿವು ಇರಬೇಕು. ಆ ಹಸಿವು ಮತ್ತು ಫೀಚರ್ಸ್ ಎರಡೂ ಇದ್ದಾಗ ಏನು ಬೇಕಾದ್ರೂ ನುಗ್ಬೋದು ಅನ್ನೋ ನಿಟ್ಟಿನಲ್ಲಿ ನುಗ್ತಾ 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 ಒಂದು ಐವತ್ತೈದು ಜನ ತಂಡವನ್ನು ಕಟ್ಟಿದ್ವಿ. ಸಾಧುಗೆ ಇಡೀ ಕಥೆಯನ್ನು ಹೇಳಿದ್ವಿ. ನಾನು ನಿಲ್ತೀನಿ ನಿನ್ನ ಜೊತೆ ಅಂತಂದರು. ಕಾರಣ ಏನು ಅಂತಂದರೆ Sadhu also he travel with me from past thirty years. ಸಾಧುನ ನಾನು ಎಂಬತ್ತೊಂದರಿಂದ ನೋಡ್ತಾ ಇದ್ದೆ, ನನಗಾಗ ಹನ್ನೊಂದು ವರ್ಷದ ಹುಡುಗ, ನಮ್ಮ ತಂದೆಯ ಜೊತೆ ಕೆಲಸ ಮಾಡಿದಂತಹ ಜೀವ. ಮಂಜು ಮಾಸ್ಟ್ರಿಗೆ ಫೋನ್ ಮಾಡಿದ್ರೆ ರವಿ ನಾನು ನಿಲ್ತೀನಿ ಅಂತಂದರು. ಕಾರಣ ತೊಂಬತ್ತ ನಾಲ್ಕರಿಂದ ಅವ್ರ ಜೊತೆ ನಾನು ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ರೈಟ್ರಾಗಿ ಅವರು ಇದ್ದ, ಅಲ್ಲಿಂದ ಸ್ಟಾರ್ಟ್ ಆಯಿತು. ರೆಡ್ಡಿ ರೆಡ್ಡಿ ಬಗ್ಗೆ ತುಂಬಾ ಮಾತಾಡೋದಿದೆ, ಹೇಳ್ತೀನಿ ಖಂಡಿತವಾಗ್ಲೂ. ಈ ಥರದ್ರಲ್ಲೆಲ್ಲ ಕೈ ಜೋಡಿಸಿ ಕೈ ಜೋಡಿಸಿ ಕೈ ಜೋಡಿಸಿ ಶುರು ಮಾಡಿ ಏಪ್ರಿಲ್ ಹದಿನೆಂಟನೇ ತಾರೀಕು ವಿ ಲಾಂಚ್ಡ್. ಅಣ್ಣನಿಗೆ ಹೇಳಿ ಅಣ್ಣ ಹಿಂಗೆ ಮಾಡ್ತಾಯಿದ್ದೀನಿ ಅಂತಂದೆ. ಒಳ್ಳೇದಾಗಲಿ ಚಿನ್ನ, ನಿಂಗೆ ಚೆನ್ನಾಗಾಗತ್ತೆ, ನೀನು ಯೋಚನೆ ಮಾಡಬೇಡ ಅಂತಂದರು. First day welcome on board ಅಂತ ಏನಿತ್ತು ಅದು ರಮೇಶ್ ಅಣ್ಣನ ಒಂದು ಫೋಟೋ ಹಾಕಿ welcome on board M S Ramesh sir ಅಂತ ಎಲ್ಲ ಹೇಳಿ ಒಂದು ಪೋಸ್ಟರ್ ರೆಡಿ ಮಾಡಿ ಪ್ರತಿ ಆರ್ಟಿಸ್ಟ್ ಪ್ರತಿ ಟೆಕ್ನಿಷಿಯನ್ಸ್ಗೂ ಒಂದೊಂದು ಪೋಸ್ಟ್ರನ್ನ ಆನ್ಲೈನಲ್ಲಿ ರಿಲೀಸ್ ಮಾಡಲಿಕ್ಕೆ ಶುರು ಮಾಡಿದ್ವಿ. On that particular first ಪೋಸ್ಟ್ರೇ Nagendra sir told it's good, ಬೇರೆ ಥರನೇ ಕಾಣ್ತಾ ಇದೆ Ravi, you can go ahead. ಯಾಕೆ ಅಂತಂದರೆ ಎಲ್ಲ ಸಿನಿಮಾಗಳಿಗೂ ನನ್ನ ಹಿಂದೆ ಪಿತಾಮಹರ ಥರ ನಿಂತ್ಕೊಂಡಂತಹ ಜೀವ ಅದು. ನುಗ್ಗು ಅಂತಂದರು. ಮುಹೂರ್ತ ಮಾಡಿದ್ವಿ. ಒಂದು ನಾಲ್ಕನೇ ದಿವಸ ಅದೇನೋ ಗೊತ್ತಿಲ್ಲ, I lost my sister. Shooting ಮಾಡ್ತಾಯಿದ್ವಿ ಹೀಗೆ ಇಪ್ಪತ್ತೊಂದನೇ ತಾರೀಕು ಅನ್ಸುತ್ತೆ, ರೆಡ್ಡಿಗೆ ಮತ್ತು ರಮೇಶ್ ಅಣ್ಣವರು ಫೋನ್ ಬಂತು, ಅವ್ರ ತಾ ಅವ್ರ ಅಕ್ಕ ತೀರೋಗ್ಬಿಟ್ಟಿದ್ದಾರೆ ಅಂತಂದರು. ಸಡನ್ನಾಗಿ ರಮೇಶ್ ಅಣ್ಣ ಹೇಳಿದ್ರು, ಇಲ್ಲ ನಿಲ್ಲಿಸು ಪಿಕ್ಚರ್ ನಿಲ್ಲಿಸು, ಪರವಾಗಿಲ್ಲ, ನೀನು ಫಸ್ಟ್ ಹೋಗು ಅಂತಂದರು. ಏನು ಒಟ್ಟು ಒಂದು ಎಂಬತ್ತು ಜನ ಕ್ರೂ, ಮಾರ್ಕೆಟು ಮಾರ್ಕೆಟಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಪೊಲೀಸ್ ಅವ್ರಿಗೆಲ್ಲ ಪೇ ಮಾಡಿದ್ವಿ, ಎಲ್ಲ ಮಾಡಿದ್ವಿ. ಸಿಸ್ಟ್ರಿಗೆ ನಾನು ಒಬ್ಬನೇ ಇರೋದ್ರಿಂದ ಬೇರೆ ಯಾರೂ ಇಲ್ಲದೇ ಇರೋದ್ರಿಂದ I rushed back. ಅಲ್ಲಿ ಹನ್ನೊಂದು ಗಂಟೆಗೆ ನ್ಯೂಸ್ ಬಂತು. We came back, I finished all their ಕರ್ಮ ಏನಿತ್ತು ಎಲ್ಲ ಮಾಡಿ, ನಮ್ಮ ಬ್ರಾಹ್ಮಣರ ಸಂಪ್ರದಾಯದಲ್ಲಿ ಏನಿದೆಯೋ ಅದೆಲ್ಲ ಮುಗಿಸಿ ಮತ್ತೆ ರಾತ್ರಿ ಹೊರಡ್ಬೇಕಾದ್ರೆ ಕೋಟೆ ಪ್ರಭಾಕರ್ನ ಕೇಳಿದೆ, ಈ ಸ್ನೇಹ ಸ್ನೇಹಿತರು ಅನ್ನೋದು ಇದಕ್ಕೆ ಅನಿಸುತ್ತೆ, ಅಸ್ಥಿ ಬಿಡೋದಕ್ಕೆ ಮೂರನೇ ದಿವಸ ನಾ ಇರಬೇಕಾಗಿತ್ತು, ಬಟ್ ನಾ ಇರೋಕ್ಕಾಗಲಿಲ್ಲ. ಎಲ್ಲೋ ಆ ಜೀವ ಅಂತು ಸರ್ ಫಸ್ಟು ಶೂಟಿಂಗ್ ಮುಗಿಸಿ. ಅದಕ್ಕೆ ಹೇಳೋದು friends are very important in life ಅಂತ. ನೀವು ಕೆಲಸ ಮಾಡಿ ಸರ್, ನಾನು ಅಕ್ಕನ ಮಗನ ಕರ್ಕೊಂಡೋಗಿ ನಾನು ಅಸ್ಥಿ ವಿಸರ್ಜನೆ ಮುಗಿಸ್ಕೊಂಬರ್ತೀನಿ ಅಂತೆಲ್ಲ ಹೇಳಿ ಈ ಥರ ಸ್ಟಾರ್ಟ್ ಆದರೆ ಎಲ್ಲೋ ಇನ್ನೊಂದು ಮೂರು ದಿವಸಕ್ಕೆ ನಮ್ಮ ಗಿರಿ ಸರ್ ಅವ್ರ ತಮ್ಮ ಹೋಗ್ಬಿಡ್ತಾರೆ. There were lot of hindrance in the shoot. ಒಂದಲ್ಲ ಎರಡಲ್ಲ ಬರ್ತಾಯಿದೆ ಬರ್ತಾಯಿದೆ. ಒಂದು ಯಾವುದೋ ಗಾಡಿ ಬರುತ್ತೆ, ಗಾಡಿ ತೆಗಿದಾಗ ಆಕ್ಸಿಡೆಂಟ್ ಆಗೋಗ್ಬಿಡುತ್ತೆ. ಇನ್ನೊಂದು ಯಾವುದೋ ಗಾಡಿ ಬರುತ್ತೆ, ಇದ್ದಕ್ಕಿದ್ದಾಗೆ ಟಾಪಲ್ಲಿ ಆಗಿ ಬಿದ್ದೋಗ್ಬಿಡುತ್ತೆ. ಪ್ರವೀಣ್ ಅವ್ರು ಬರ್ತಿರ್ತಾರೆ ನಾಲ್ಕು ಗಂಟೆಗೆ, ಒಂಚೂರು ನಿದ್ದೆ ಬರ್ತಿದೆ ಅಂತ ಸ್ನೇಹಿತಂಗೆ ಕೊಟ್ಟರೆ ಸ್ನೇಹಿತ ಕ್ಲೀನಾಗಿ ತೊಗೊಂಡೋಗಿ ಒಳಗಡೆ ಇಳಿಸ್ಬಿಡ್ತಾರೆ ಟೆಂಪಾಯರ್ಡಲ್ಲಿ. ಸೊ ಈ ಥರದ್ದೆಲ್ಲ ಆದರೂ ಕೂಡ ಪುಣ್ಯ ಏನು ಅಂತಂದರೆ ಎಲ್ಲೂ ಶೂಟಿಂಗ್ ನಿಲ್ಲಿಲ್ಲ, ಎಲ್ಲೂ ಏನೂ ಆಗಲಿಲ್ಲ. ಎಷ್ಟು ಚಂದ ಶುರು ಮಾಡಿದ್ವೋ ಅಷ್ಟೇ ಚೆಂದಾಗಿ ಮೊನ್ನೆ ನಾವು ಶನಿವಾರ ಇಳ್ಕಲ್ನಲ್ಲಿ ನಮ್ಮ ಸಿನಿಮಾವನ್ನು ಮುಗಿಸಿ ಕುಂಬಳಕಾಯಿ ಹೊಡೆದು ಎಲ್ಲವನ್ನು ಮಾಡಿ ವಿದಾಯ ಹೇಳಬೇಕಾದ್ರೆ ಎಲ್ಲರೂ ಎಲ್ಲರ ಕಣ್ಣಲ್ಲೂ ನೀರಿತ್ತು. ಕಾರಣ ಏನು ಅಂತಂದರೆ ಇಲ್ಲೆಲ್ಲೂ ನಮಗೆ ದುಡ್ಡು ಬರಲಿಲ್ಲ, ಇಲ್ಲೆಲ್ಲ ಕಡೆ ಹರಿದು ಬಂದಿದ್ದೇನು ಅಂತಂದರೆ ಪ್ರೀತಿ, ಇಲ್ಲೆಲ್ಲ ಕಡೆ ಹರಿದು ಬಂದಿದ್ದು ವಿಶ್ವಾಸ, ಎಲ್ಲ ಕಡೆ ಬಂದಿದ್ದು. ಕೂಗಿದ್ದೀನಿ, ಕಿರ್ಚಾಡಿದ್ದೀನಿ, ಅರ್ಚಾಟ ಮಾಡಿದ್ದೀನಿ. ಆರ್ಟಿಸ್ಟ್ಗಳು ಎಲ್ಲ ಹೊಸೊಬ್ಬರು, ಎಲ್ಲ ಹೊಸೊಬ್ರು ಹೊಸೊಬ್ರು ನೋಡೋ ಎಲ್ಲ ಮುಖಗಳು ಹೊಸೊಬ್ರು. ಅವ್ರುಗಳಿಗೆ ಪಾಪ ಅರ್ಥ ಆಗಲ್ಲ, ಸಿನಿಮಾ ಗೊತ್ತಿಲ್ಲ, ಏನೋ ಮಾಡ್ತೀವಿ ಅಂತ ಬರ್ತಾರೆ ಅಲ್ಲೆಲ್ಲ. ಆಮೇಲೆ ವೆರಿ ಥಿಂಗ್ ಟೆಂಪರ್ಡ್ ಏನು ಅಂತಂದರೆ it was forty three degrees.
Bagalkot April twenty five April eighteenth to May ಫಿಫ್ಟೀನ್ತ್ವರೆಗೂ it was ನಲವತ್ತ್ಮೂರು degree ನಿಂತರೆ ಸ್ನಾನ ಮಾಡ್ತಾ ಇದೀವ, ನಾವು ಏನು ಮಾಡ್ತಾ ಇದೀವಿ ಅಂತ ಗೊತ್ತಿಲ್ಲ. ಎಲ್ಲ ಎಸ್ಪೆಷಲಿ ಈಚೆ ಬರ್ಬೇಕಾದ್ರೆ ಒಂದು ವಾರ ತೊಗೊಂಡಿದೆ ನಮ್ಮ ಮುಖಗಳಲ್ಲಿ. ಈಗಲೂ ಅಷ್ಟೇ, ಈಗ ನಾಲ್ಕು ದಿವಸ ಹೋಗಿ ಬಂದಿದ್ದಕ್ಕೆ ಹಿಂಗಾಗಿದೆ, ಗೊತ್ತಾಗ್ತಿಲ್ಲ ಯಾರ್ಯಾರು ಏನೇನು ಹಿಂಗೆ ಹಿಂಗೆ ಅಂತ. But that cinema it demanded that colour, that cinema it demanded that ಅದೇನೋ ಹೇಳ್ತಾರಲ್ಲ, ಆ ಒದ್ದೆ, ಆ ವೆಟ್ನೆಸ್ ಅಂತ ಏನು ಹೇಳ್ತಾರಲ್ಲ, ಪ್ರತಿ ಶಾರ್ಟಲ್ಲೂ ಅದು ಬೇಕಾಗಿತ್ತು ರಿಯಾಲಿಟಿಗೆ, ಅದಕ್ಕೆ ಅದಕ್ಕೆ ಅಂತೆಲ್ಲ. ಸೊ ಆ ನಿಟ್ಟಿನಲ್ಲಿ ಅದು ಕೂಡ ನಮ್ಗೆ ಹೆಲ್ಪ್ ಮಾಡ್ತು. ಎಲ್ಲರೂ ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡಿದ್ರು, ಎಲ್ಲರೂ ತುಂಬ ಚೆನ್ನಾಗಿ ಕೈ ಹಿಡಿದ್ರು. I was very happy. ಅಂದ್ಕೊಂಡೆ ಅಂದ್ಕೊಂಡಿದ್ದನ್ನು ಒಂದು ಈ ನಲವತ್ತು ನಲವತ್ತ ಆರು ದಿನಗಳ ಕಾಲ ಏನು ದೇವ್ರ ಸಹಾಯ ಮಾಡ್ದ, ಅದೆಲ್ಲದಕ್ಕೂ ಮುಖ್ಯವಾಗಿ ದೇವರ ಪ್ರತಿರೂಪವಾಗಿ ನಿಂತಿದ್ಯಾರು ಅಂತಂದರೆ ಈ ನನ್ನ ಗುರುಗಳು ಮೇಲಿಂದ ನಿಂತಹ ಆಶೀರ್ವಾದ. Plus I am very thankful to very thankful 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 to ನನ್ನ ರಮೇಶ್ ಅಣ್ಣಂಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ without Ramesh sir there is no Gangs of U K cinema. Gangs of U K ಆ್ಯಕ್ಚುಲಾಗಿ ಏನು ಅಂತಂದರೆ ಇದೆ ಎರಡು ಸಾವಿರದ ಹದಿನೆಂಟರಲ್ಲಿ ಈ ತಿಲಾರಿ ಫಾಲ್ಸ್ ಅಂತ ಬರುತ್ತೆ ನಿಯರ್ ಬಿಜಾಪುರ, ಬೆಳಗಾಂ, ಅಲ್ಲಿ ನಡೆದಂತಹ ಒಂದು ಕಥೆಯನ್ನು ಇಟ್ಕೊಂಡು, ತಿಲಾರಿ ಫಾಲ್ಸ್ ಅಲ್ಲಿ ನೀವು ಬುಡಕಟ್ಟು ಜನಾಂಗದಲ್ಲಿ ನಡೆದಂತಹ ಒಂದು ಕಥೆಯನ್ನು ಇಟ್ಕೊಂಡು ತುಂಬ ಇನ್ಸ್ಪೈರ್ ಆಯಿತು ಆ ಕತೆ. ಸೊ ಅದನ್ನು ತಂದು ನಾನು ಕಥೆಯನ್ನು ಅಲ್ಲೇ ಅದು ಯಾವುದೋ ಒಂದು ಪಿಕ್ಚರ್ ಶೂಟಿಂಗ್ ಹೋದಾಗ ಅಲ್ಲಿ ಕೇಳಿದಂತಹ ಕತೆ ಅಲ್ಲಿಂದ ಬರೋದ್ರೊಳಗಡೆ ಸ್ಕ್ರೀನ್ ಪ್ಲೇ ಮಾಡಿಕೊಂಡೆ. ಬಂದು ನಾನು ನನ್ನ ಗುರುಗಳಿಗೆ ಹೇಳಬೇಕು ಅಂದಾಗ ಅವ್ರು ಯಾವಾಗ ಹೀಗಂದ್ರು, ಸರಿ ನೋಡೋಣ ಮುಂದಿನ ದಿನಗಳಲ್ಲಿ ಆಗತ್ತೆ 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 ಅನ್ನೋದ್ರೊಳಗೆ ಗುರುಗಳು ಹೊರಟೋದ್ರು. ಅದಾದಮೇಲೆ ರಮೇಶ್ ಅಣ್ಣಂಗೆ ಹೇಳಿ ಮಾಡಿದಂತಹ ಕತೆ ನೈಜ ಘಟನೆ ಆಧಾರಿತ ಚಿತ್ರ, ತುಂಬ ರೋಚಕವಾಗಿರುತ್ತೆ. ಎಲ್ಲೋ ಹೀರೋ ಹೀರೋಯಿನ್ ಇಲ್ಲ ವಿಲ್ಲನ್ಸ್ ಇಲ್ಲ ಇದು ಎಲ್ಲೂ ಇರಲ್ಲ ಅಣ್ಣಯ್ಯ. ಯಾಕೆ ಅಂದರೆ ಮೂರನೇ ರೀಲಲ್ಲೇ ಎಲ್ಲೋ ಶುರು ಆದಂತಹ ಒಂದು ಇದರಲ್ಲಿ ಇದ್ದಕ್ಕಿದ್ದಾಗೆ ಮೂರನೇ ರೀಲಲ್ಲೇ ವಿಲ್ಲನ್ಸ್ ಎಲ್ಲ ಹೊರಟೋಗ್ತಾರೆ. ಮೇನ್ ಟೇಕ್ ಆಫ್ ಆಗೋದಕ್ಕೆ ಕಥೆ ಯಾರು ಇಂಪಾರ್ಟೆಂಟ್ ಏನು ಅಂತಂದರೆ, ಸಾಮಾನ್ಯವಾಗಿ ಒಂದು ರೊಟೀನ್ ಸ್ಟೋರಿ ಏನು ಅಂತಂದರೆ ಹೀರೋ ಹೀರೋಯಿನ್ ವಿಲನಿಂದ ಶುರು ಆದರೆ ಅವ್ನು ಕ್ಲೈಮ್ಯಾಕ್ಸ್ವರೆಗೂ ಟ್ರಾವೆಲ್ ಆಗ್ತಾನೆ. ಇಲ್ಲಿ ಹಾಗಲ್ಲ, ಎಲ್ಲಿ ಮೊದಲನೇ ಸರಿ ಎಲ್ಲೋ ಒಂದು ಎಂಟತ್ತು ಜನ ಓಪನ್ ಆಯಿತು ಅಂತಂದರೆ ಅವ್ರು ಯಾರೂ ಇರಲ್ಲ, ಹನ್ನೊಂದನೇ ಅವ್ನು ಮೂರನೇ ರೀಲಲ್ಲಿ ಬರ್ತಾನೆ, ಹನ್ನೊಂದು ಹನ್ನೆರಡು ಹದಿಮೂರು ಆ ಬ್ಯಾಚ್ ಬರುತ್ತೆ. ಇಲ್ಲೇನು ಹೇಳ್ತಾ ಇದೀವಿ, ರಕ್ತ ತನ್ನ ಗುರುತನ್ನು ಬಿಟ್ಟು ಹೋಗುತ್ತೆ. ತದನಂತರ ಜಿದ್ದು ಅನ್ನೋದಿದೆಯಲ್ಲ, ಹಗೆತನ ಅನ್ನೋದಿದೆಯಲ್ಲ, ಅದು ಒಬ್ಬರಿಂದ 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 ಎಲ್ಲೆಲ್ಲೋ ಟ್ರಾವೆಲ್ ಆಗ್ತಾ ಹೋಗುತ್ತೆ. ಇವನಿಲ್ಲದೆ ಹೋದರೂ ಇನ್ನೊಬ್ಬ ಅಲ್ಲೆಲ್ಲೋ ಎದ್ದೇಳ್ತಾನೆ ಅನ್ನೋದೇ ಈ ಕಥೆಯ ಒಂದು ಸ್ಪೆಷಾಲಿಟಿ. ಅದನ್ನ ಇಟ್ಕೊಂಡು ಮಾಡಿದಂತಹ ಕತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಈ ಸರಿ ನಾನೇನು ಮಾಡಿದೆ, ಅಣ್ಣ ಇದ್ದಾಗ ಗುರುಗಳು ಮಾಡ್ತಾಯಿದ್ರು ಸಂಭಾಷಣೆ ಎಲ್ಲ ಇದು ಮಾಡ್ತಾಯಿದ್ರು. ಈ ಸತಿ ಸಂಪೂರ್ಣವನ್ನು ನಾನು ಅಣ್ಣಂಗೆ ಬಿಟ್ಕೊಟ್ಬಿಟ್ಟೆ, ಅಣ್ಣ ನೀವು ಮಾಡಿ, ಯಾಕೆ ಅಂತಂದರೆ these two they are legends in writing.
ಅವರಿಬ್ಬರು ನಿಂತಿದ್ದಾರೆ ಅಂತಂದರೆ ಅದೇನೋ ಹೇಳ್ತಾರೆ, ಫ್ಲಿಪ್ ಆಫ್ ಎ ಕಾಯಿನ್ ಅಂತಲೇ ಹೇಳಬೇಕು, ಸೂರ್ಯಚಂದ್ರ ಅಂತಲೇ ಹೇಳಬೇಕು, K V Raju sir and M S Ramesh sir. So ಆ ನಿಟ್ಟಿನಲ್ಲಿ ಸಂಪೂರ್ಣ ಚಿತ್ರಕಥೆಯನ್ನು ಮಾಡಿದ ನಂತರ ಅವರು ಕೊಟ್ಟು, ತದನಂತರ ಏನಾದ್ರು ಚೇಂಜಸ್ ಬೇಕಾ ಅಂದಾಗ ಏನೇನು ಬೇಕು ಸಣ್ಣ ಪುಟ್ಟ ಮಾಡ್ತಾ ಎಲ್ಲ ಸಂಭಾಷಣೆಯನ್ನು ಅವ್ರು ಮಾಡಿದ್ದಾರೆ. Highlight of the film will be the location, the cinematography, the music, the artist, you name them, everything will be the highlight in this film. ಅದಂತೂ ತುಂಬ ಚೆನ್ನಾಗಿ ಬಂದಿರುತ್ತೆ. In that way I am very thankful to God, thankful to my guru. At least my first film ಏನು ಆಸೆ ಪಟ್ಟು ನನ್ನ ಪ್ರೊಡಕ್ಷನ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ನೋ ಅದರಲ್ಲಿ ಎಲ್ಲವೂ ತುಂಬ ಚೆನ್ನಾಗಿ ಕೂಡಿ ಬಂದಿದೆ, ಜೋರಾಗತ್ತೆ ಅನ್ನೋ ಒಂದು ಆಸೆ ಪಡ್ತೀನಿ. I am thankful to Lakshman Reddy. ಯಾಕೆ ಅಂತಂದರೆ ಸ್ವಲ್ಪ ಒಂದು ಹಂತದಲ್ಲಿ ನಾನು ನಡುಗ್ದಾಗ ನನಗೆ ಫೈನಾನ್ಷಿಯಲ್ ಆಸ್ಪೆಕ್ಟ್ ಆಗಿ ಬಂದು ನಿಂತ್ಕೊಂಡು, ಯಾಕೆಂದರೆ ರೆಡ್ಡಿಯವರು ಕೂಡ ಹತ್ತತ್ರ ಇಪ್ಪತ್ತು ವರ್ಷದಿಂದ ನನ್ನ ಜೊತೆ ಟ್ರಾವೆಲ್ ಮಾಡೋರು. ಡೆಡ್ಲಿ ಸೋಮಯಿಂದ ಎಡಿಟರ್, ನಾನು ರೆಡ್ಡಿ ಇಬ್ಬರು ಜನಾರ್ದನ್ ಹತ್ರ ಕೆಲಸ ಮಾಡ್ಬೇಕಾದ್ರೆ ಅಸಿಸ್ಟೆಂಟ್ಸ್, ನಾನು ಅಸಿಸ್ಟೆಂಟ್ ಡೈರೆಕ್ಟ್ರು, ಅವ್ರು ಅಸಿಸ್ಟೆಂಟ್ ಎಡಿಟರ್. ಸೊ ನನ್ನ ಜೊತೆ ಮೂವತ್ತು ವರ್ಷದಿಂದ ಟ್ರಾವೆಲ್ ಮಾಡಿದ್ದಾರೆ. ಸೊ ಅವ್ರ ಹತ್ರ ನಂಗೆ ಆಯಿತು, ಹಿಂಗೆ ನಾನು ಕಣ್ಣೀರು ಹಾಕೊಂಡು ನಾನು ಡೆಡ್ಲಿ ಸೋಮ ಭಾಗ ಎರಡು ಎಡಿಟಿಂಗ್ ಮಾಡ್ತಾ ಇರ್ಬೇಕಾದ್ರೆ ಏನಾಯ್ತು ಸರ್, ఏమైంది ಹಿಂಗೆ ಆಗೋಯ್ತು ಅಂತಂದು. ಸರ್ ಪದಂಡ್ ಸರ್ మీరు కథ చెప్పారు కదా నేను ఉంటాను, ನಾನು ಇರ್ತೀನಿ ನಡೀರಿ ಸರ್ ಅಷ್ಟೇ. ಅದು ಹೂವಿನ ಸರ ಥರ ಹೋಯಿತು. ಎಷ್ಟು ಎಷ್ಟು ಸಾವು ನೋವು ಅದು ಇದು ಆದರೂ ಕೂಡ ಎಲ್ಲೂ ನಿಲ್ಲಿಲ್ಲ. ಯಾರೋ ಒಬ್ಬರು ದೇವ್ರ ಥರ ಬರ್ತಾಯಿದ್ರು, ಅದೇ ಹೇಳಿದ್ನಲ್ಲ ಮೇಲ್ಗಡೆ ಇದ್ದಂಥವ್ರು ಕಳಿಸ್ತಾಯಿದ್ರು, ಅದು ನಡ್ಕೊಂಡು ಹೋಗ್ತಾಯಿತ್ತು. ಆ ನಿಟ್ಟಿನಲ್ಲಿ ಚೆನ್ನಾಗಿ ಆಯಿತು. ಇದನ್ನು ನಿಮ್ಮ ಮುಂದೆ ಹಂಚ್ಕೋಬೇಕಾಗಿತ್ತು. ಏನೇ ಅಂತಂದರೆ ಅದೇನೋ ಹೇಳ್ತಾರಲ್ಲ, first film and first experience, ಅದನ್ನು ಹಂಚ್ಕೊಳ್ಳಿಕ್ಕೆ ಅಂತ ಬಂದ್ವಿ. ತುಂಬ thanks. ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಎಲ್ಲವೂ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತೀನಿ.
ಸೊ ಈ ಪ್ರಾಜೆಕ್ಟ್ ಶುರು ಆದಾಗ ರವಿ ಜೊತೆಗೆ ನಾನು ಮೊದಲೇ ಹೇಳಿದ್ದೆ, ನಾನು ಫೈನಾನ್ಷಿಯಲಿ ವೀಕ್ ಆಗಿದ್ದೀನಿ, ನೀನು ಮಾರಲಿ ರೈಟಿಂಗ್ ವೈಸ್ ಬೇರೆ ಏನು ಬೇಕಾದ್ರೂ ಜೊತೆಲಿ ಇರ್ತೀನಿ ಅಂದರೆ ಅಣ್ಣ ನಿಮ್ಮ ಬರೀ ಜೊತೇಲಿ ಇರಿ ಅಂದಿದ್ರು. ಅದನ್ನು ಬಹುಶಃ ನಾನು ಮಾಡಿಕೊಟ್ಟಿದ್ದೀನಿ ಅಂತ ನಂಬ್ಕೊಂಡಿದ್ದೀನಿ. ಸೊ ಆ್ಯಂಡ್ ಬರೀ ನಾನು ಮಾತ್ರ ಅಲ್ಲ, ಇಲ್ಲಿ ತುಂಬ ಜನ ಇದ್ದಾರೆ ಸರ್. ನಾನು ಅವ್ರ ಕಣ್ಣು ಕಾಣ್ತಾ ಇದ್ದೀನಿ ಅನ್ನೋದು ಬಿಟ್ಟರೆ ತುಂಬ ಜನ ಇಲ್ಲಿ ವೇದಿಕೆ ಮೇಲೆ ಕೂತಿರೋ ಇಷ್ಟು ಜನರ ಜೊತೆಗೆ ಅಲ್ಲಿ ಭಾಳಷ್ಟು ಜನ ಇದ್ದಾರೆ. ಸತ್ಯ ಇದ್ದಾರೆ, ವಿಕಾಸ್, ಕಿರಣ್ ಇದ್ದಾರೆ, ದಿಲಾನ್ ಇದ್ದಾರೆ. ಸೊ ಭಾಳಷ್ಟು ಜನ ಟೆಕ್ನಿಕಲ್ ಟೀಮಲ್ಲಿ ಇದ್ದಾರೆ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಗೆ ಅಲ್ಲಿ ಬಾಗಲಕೋಟೆ ಹೋಗಿ ಶೂಟ್ ಮಾಡೋಕ್ಕೆ ಅಂತ ಹೋಗಿದ ತಕ್ಷಣ D C Janaki madam and S P, ಅಲ್ಲಿ ತಹಶೀಲ್ದಾರ್, ಇವರೆಲ್ಲರೂ ನಾವು ಸಪೋರ್ಟ್ ಮಾಡಿದ್ವಿ. ನಾವು ಪರ್ಮಿಷನ್ ಅಂತ ಕೇಳಿದಾಗ ಒಂದೇ ಮಾತು ಹೇಳಿದ್ವಿ, ಇಲ್ಲಿ ಬಂದು ನೀವು ಇಲ್ಲಿನ ಜನರನ್ನ ಇಲ್ಲಿ ಕತೆ ಮಾಡ್ತಾ ಇದ್ದೀರಾ, ನೀವು ನಮ್ಮ ಕಡೆಯಿಂದ ಸಪೋರ್ಟ್ ಸಿಗುತ್ತೆ, ಯಾರು ನಿಮಗೆ ತೊಂದರೆ ಆಗ್ತಾರೆ ನೋಡ್ಕೋತೀವಿ ಅಂತ ಹೇಳಿದ್ರು. ಅವ್ರು ಕೊಟ್ಟಿದ್ದ ಸಪೋರ್ಟ್ ಮೇಲೆ ನಾವು ನುಗ್ಗಿದ್ವಿ. ಆ್ಯಂಡ್ ಬಹಳಷ್ಟು ಜನ ಅಲ್ಲಿ ಕಲಾವಿದರನ್ನ ಯೂಸ್ ಮಾಡಿದ್ದಾರೆ ಸ್ಪೆಷಲ್ ಆಗಿ. ಒಂದು ವಿಶೇಷವಾದ ಕ್ಯಾರೆಕ್ಟರ್ ಹೇಳಬೇಕು ಅಂತಂದ್ರೆ ಟಂಕಸಾಲಿ ಉಮೇಶ್ ಅಂತ ಒಂದು ಕ್ಯಾರೆಕ್ಟರ್ ಇಂಟ್ರೊಡ್ಯೂಸ್ ಮಾಡಿದ್ವಿ. ಮುದುಕ ಅವರು, ಕಿವಿ ಕೇಳಲ್ಲ, but he's a great act. ನಾವೇ ಅವ್ರನ್ನ ಆ್ಯಕ್ಟ್ ಮಾಡ್ತಾರೋದು ನೋಡಿದ್ರೆ ನಾವೇನು ಬಾಲಣ್ಣ ಅಂತೀವಿ ಗೊತ್ತಾ, ಅವ್ರ ಜ್ಞಾಪಕ ಬರ್ತಾರೆ. ಆ ಮನುಷ್ಯವ್ರಿಗೂ ಕಿವಿ ಕೇಳಲ್ಲ, ಎದುರುಗಡೆ ಇರೋ ಲಿಪ್ಪು ಮೂಮೆಂಟ್ ಅವ್ರ ಹತ್ರ ನೋಡಿಕೊಂಡು ಇವ್ರು ರಿಯಾಕ್ಟ್ ಮಾಡ್ತಾರೆ.
ಸೊ ಸೇಮ್ ನಾವು ಅವ್ರು ನೋಡಿದ್ರೆ ಎಲ್ಲರೂ ಫಸ್ಟ್ ಹೇಳಿದಷ್ಟು ಬಾಲಣ್ಣವ್ರ ಥರನ ಅಂತಲೇ ಎಲ್ಲರೂ ಅಂದ್ಕೊಂಡಿದ್ದು. ಸೊ ಆ ಥರದ್ದು ತುಂಬ ಕ್ಯಾರೆಕ್ಟರ್ಗಳು ಉತ್ತರ ಕರ್ನಾಟಕದಲ್ಲಿ ಬೆಳಕಿಗೆ ಬಂದಿದ್ದಾವೆ ಅಲ್ಲಿ. ಸೊ ಈ ಸಿನಿಮಾ ನೋಡ್ತಾ ಇದ್ದ ತಕ್ಷಣ ಆ ಥರದ್ದು ತುಂಬ ಪರ್ಟಿಕ್ಯುಲರ್ ಆಗಿ ರವಿ ಅಲ್ಲಿರೋರ್ನ ಯಾಕೆ ಸೆಲೆಕ್ಟ್ ಮಾಡಬೇಕು ಅಂತಿದ್ದಾರೆ ಅಂದರೆ, ಒಂದು ಭಾಷೆ, ಒಂದು ಅಲ್ಲಿರೋ ಲುಕ್ಕು, ಸೊ ಒಂದು ಅವ್ರು ಹಾಕುವಂಥ ಬಟ್ಟೆಗಳಿಂದ ಇರ್ಬೋದು, ಎಲ್ಲವೂ ಅಲ್ಲಿರೋರು ತುಂಬ ಜನಕ್ಕೆ ಉಪಯೋಗಿಸ್ಕೊಂಡಿರುವಂಥದ್ದು, ಸ್ಪೆಷಲ್ ಆಗಿರುವಂಥದ್ದು. ಸೊ ಇಲ್ಲಿ ವೇದಿಕೆ ಮೇಲೆ ಕೂತಿರೋಂಥವ್ರು ಎಲ್ಲರೂ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಹೇಳ್ದಂಗೆ
ಕ್ಯಾರೆಕ್ಟರ್ ಹೆಸರೇನು ಹೇಳಿದ್ರು?
ಟಂಕ್ಸಾಲಿ ಉಮೇಶ್ ಅಂತ ಅವರು ಆರ್ಟಿಸ್ಟ್ ಹೆಸರು. ಸೊ ಅದರಲ್ಲಿ ನಾವೆಲ್ಲರೂ ಅವ್ರನ್ನ ತಾತ ಮುತ ಅಂತ ಕರಿತಿದ್ವಿ. ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ರು ಅವರು. ಮಹೇಶ್ ಗ ಗಜೇಂದ್ರ, ಮಹಂತೇಶ್ ಗಜೇಂದ್ರಡ ಅವರಲ್ಲಿ ನಮ್ಗೆ ತುಂಬ ಸಪೋರ್ಟ್ ಮಾಡಿದವರು. ಹುಲ್ಲೂರು ಅಂತ ಇರೋರು ಮಹಂತೇಶ್ ಹುಲ್ಲೂರು. ಸೊ ಆಮೇಲೆ ಚೌಧರಿ ಅಂತ ಒಬ್ಬರು, ಈ ಥರ ಭಾಳಷ್ಟು ಜನ ಅಲ್ಲಿರೋ ಕಲಾವಿದರನ್ನೆಲ್ಲ ಉಪಯೋಗಿಸಿದ್ವಿ. ತುಂಬ ಟೆಕ್ನಿಕಲ್ ಟೀಮ್ ನಮಗೆ ಬಂದವರೆಲ್ಲರೂ ಸಪೋರ್ಟ್ ಮಾಡುವಂಥದ್ದು. ಅಲ್ಲಿ ಒಂದು ಅಲ್ಲಿರೋ ಕಣ್ ಕಲ್ಟ್ ಬೇಕು, ನಮಗೆ ಏನು ಬೇಕು ಅಂತ ಹೋಗ್ತಾ ಇದ್ದಾರೆ. ನಾವು ಮಾಡಿರೋ ನಲವತ್ತಾರು ನಲವತ್ತೈದು ನಲವತ್ತಾರು ದಿವಸದಲ್ಲಿ ನಾವು ಅಲ್ಲಿಯವ್ರು ಆಗ್ಬಿಟ್ಟಿದ್ವಿ. ನಾವು ಕಲರಿಂದ ಹಿಡಿದು ಹಾಕೋ ಬಟ್ಟೆಯಿಂದ ಹಿಡಿದು ಅಯ್ಯೋ ಯಾವನಿಗೆ ಸ್ನಾನ ಬೇಕು ನಡೆಯಪ್ಪ ಅಲ್ಲಿ ಹೋಗಿ ಹೆಂಗಿದ್ರೆ ನೆನೆಯೋದೇ ಅಲ್ವಾ ಅನ್ನೋ ಥರದ್ದು ಮಟ್ಟಿಗೆ ಆಗ್ಬಿಟ್ಟಿದ್ವಿ. ಆ್ಯಂಡ್ ಇನ್ಕ್ಲೂಡಿಂಗ್ ಎಲ್ಲ ಆರ್ಟಿಸ್ಟ್ಗಳು ಯಾರುವೇ ಅಂದರೆ because ಅಲ್ಲಿ ಎಷ್ಟು ಇರಿಟೇಷನ್ ಇರ್ತಿತ್ತು ಅಂತಂದರೆ, ನಾವು ಬೆಳಗ್ಗೆ ಏಳು ಗಂಟೆಗೆ ಹೋಗೋಷ್ಟ್ರೊಳಗೆ ಎಂಟು ಗಂಟೆ ಅಷ್ಟರೊಳಗೆ ನಾವೆಲ್ಲ ನೆಂದು ನೀರಾಗೋಗ್ಬಿಟ್ಟು ಯಾರು ಯಾರ ಮೇಲೆ ಬೇಕಾದ್ರೂ ಕೂಗಾಡ್ತಿದ್ರು ಅಂತಿತ್ತು. ಸೊ ಅದಕ್ಕೆ ಫಸ್ಟೇ ನಾವೇನು ಮಾಡಿದ್ವಿ ಅಂದರೆ, ಶೂಟಿಂಗ್ ನಾಳೆ ಹೋಗೋಕೆ ಮುಂಚೆ ಇದೇ ಥರ ಎಲ್ಲರೂ ಒಂದು ಸಭೆ ಸೇರಿ ನಾವೊಂದು ಚಿಕ್ಕ ಸ್ಪೀಚ್ ಕೊಟ್ಟಿದ್ವಿ. ಅಂದರೆ ದಯವಿಟ್ಟು ಎಲ್ಲರೂ ಪ್ರಿಪೇರ್ ಆಗಿರಿ ಅಂದ್ಬಿಟ್ಟು ಒಂದು ಮಾತು ಹೇಳಿದ್ದೆ. ಡೈರೆಕ್ಟ್ರು ಹೀಗೆ ಹೇಳ್ತಾರೆ ಅಂತ ಅನ್ಕೋಬೇಡಿ, ಅಲ್ಲಿ ಬಂದಾಗ ಇರಿಟೇಷನಲ್ಲಿ ಏನು ಬೇಕಾದ್ರೂ ಆಗ್ಬೋದು, ದಯವಿಟ್ಟು ಅದನ್ನು ಸಾಯಂಕಾಲದವರೆಗೂ ತಡ್ಕೊಳ್ಳಿ, ಅದು ನಮ್ಮ ಕಡೆಯಿಂದ ಆಗಿರ್ಬೋದು ನಿಮ್ಮ ಕಡೆಯಿಂದ ಆಗಿರ್ಬೋದು ಅಂತ ನನ್ಬಿಟ್ಟೆ ಪ್ರಿಪೇರ್ ಮಾಡಿದ್ವಿ ಎಲ್ರಿಗೂ. ಸೊ ಹಾಗಾಗಿ ಎಲ್ಲರೂ ಅದಕ್ಕೆ ಅಡ್ಜಸ್ಟ್ ಆಗಿದ್ರು. ಅಫ್ಕೋರ್ಸ್ ಶಾರ್ಟಲ್ಲಿ ನಾವು ಬೈಸ್ಕೊಂಡಿರೋದು, ಅವ್ರು ಬೈಸ್ಕೊಂಡಿರೋದು, ಪ್ರಿಪರೇಷನ್ ಅದೆಲ್ಲವೂ ಆಗಿದೆ. ಬಟ್ ಫೈನಲಿ ನಾವು ಮೊನ್ನೆ ಕುಂಬಳಕಾಯಿ ಹೊಡೆದಾಗ ಒಂದು ಸಾರ್ಥಕತೆ ಅನಿಸಿದ್ದೇನಪ್ಪ ಅಂದರೆ, ನಾವು ಅಂದುಕೊಂಡಿದ್ದನ್ನು ಮಾಡಿದ್ದೀವಿ. ಸೊ ಇಲ್ಲಿ ಏನಪ್ಪ ಅಂತಂದರೆ, ಒಂದು ರವಿ ಡೈರೆಕ್ಟರ್ ಹೇಳಿದಾಗೆ ಒಂದು ರೆಗ್ಯುಲರ್ ಫಾರ್ಮೆಟಲ್ಲಿ ಹೀರೋ ಬರ್ತಾನೆ, ಕ್ಲೈಮ್ಯಾಕ್ಸ್ ತನಕ ಇರ್ತಾನೆ, ವಿಲನ್ ಮೇಲೆ ಸೇಡ್ ತೀರಿಸ್ಕೊಳ್ತಾನೆ, ಆ ಥರದ್ದು ಏನೂ ಇಲ್ಲದೆ ನಿಮಗೆ ಪ್ರತಿಯೊಂದು ಒಂದು ಚೈನ್ ರಿಲೇ ಥರ ಒಂದು ಸೇಡ್ ಅನ್ನೋದು ಹೆಂಗೆ ಕರ್ಕೊಂಡು ಹೋಗ್ತಾರೆ, ಇಲ್ಲಿಂದ ಅವ್ನು ಕೊಡ್ತಾನೆ, ಅಲ್ಲಿಂದ ಇವ್ನು ಕೊಡ್ತಾನೆ, ಒಂದು ರಿಲೇ ಥರದ್ದು ಹೇಳ್ಕೊಂಡು ಹೋಗ್ತಾನೆ ಇರುತ್ತೆ. ಸೊ ಅದರಲ್ಲಿ ಮೇಜರ್ ಕ್ಯಾರೆಕ್ಟರ್ಗಳು ಯಾವ್ಯಾವ ಪ್ಲೇ ಆಗುತ್ತೆ ಅನ್ನೋದು ನಾನು ಹೇಳ್ಕೊಂಡು ಹೋಗ್ತಾ ಇರ್ತೀವಿ. ಮೇಜರ್ ಆಗಿ ಒರಟ ಪ್ರಶಾಂತ್ ಅವರು ಇದ್ದಾರೆ. ಸೊ ಇದರಲ್ಲಿ ತುಂಬ ಅಮೋಘ, ಅವ್ರು ಹೇಳ್ದಂಗೆ ಚಿಕ್ಕ ಕ್ಯಾ ಚಿಕ್ಕ ಹುಡುಗ ಈ ಕತೆ ಟೋಟಲಿ ವಯಸ್ಸಿನ ಪ್ರಕಾರ, ಬಟ್ ಎಮೋಷನ್ ಅವ್ರು ಮಾಡಿರುವಂಥದ್ದು ಗುರುಗಳಿಗೆ ಏನು ಅರ್ಜಿ ಇತ್ತು ಅದು ಇದೆ ಅಂತ ಅನ್ನಿಸ್ತಾ ಇದೆ ನಮಗೆ. ಅವ್ರ ಗುರುಗಳು ಯಾವತ್ತೂ ಅರ್ಜುನ್ ಯಾವತ್ತೂ ಕಳ್ಕೊಂಡಿರಲಿಲ್ಲ ಅವರು. ಸೊ ಅರ್ಜು ಇದೆ ಅಂತ ಅನ್ನಿಸ್ತಾ ಇದೆ. ಬಹುಶಃ ನಮ್ಮಿಬ್ಬರ ಪ್ರಯತ್ನ ಅಥವಾ ನಾವು ಅಂದ್ಕೊಂಡಿದ್ದ ನಿಜ ಆದರೆ ಒಂದು ಪವರ್ಫುಲ್ ಕ್ಯಾರೆಕ್ಟರ್ ಇಂಡಸ್ಟ್ರಿಗೆ ಬರುತ್ತೆ ಅಂತ ನಮ್ಗೆ ನಂಬಿಕೆ ಇದೆ. ಆ ಥರದ್ದು ಭಾಳಷ್ಟು ಕ್ಯಾರೆಕ್ಟರ್ಗಳಿದ್ದಾವೆ. ಪೃಥ್ವಿ ಅವರಿದ್ದಾರೆ, ಪೃಥ್ವಿ ಸುಬ್ಬಯ್ಯ ಅವರು, ಅವರಂತೂ ರವಿ ಪ್ರೆಷರ್ಗೆ ತಡ್ಕೊಳಕ್ಕಾಗದೆ ಹೋಗ್ಬಿಡ್ತೀನಿ ಅಂತ ಮಟ್ಟಕ್ಕಿದ್ರು. ಇದು ನಮ್ಮ ಕೈಲಿ ಆಗಲ್ಲ ರೀ ಇವೆಲ್ಲ ಯಾವುದು ಅಂತ. ಬಟ್ ಅವ್ರನ್ನ ಟೋನ್ ಡೌನ್ ಮಾಡಿ ಒಂದು ಅರ್ಧ ದಿವಸ ಆದಮೇಲೆ ಅವರು ಕಾಂಪ್ರಮೈಸ್ ಆಗಿ ಸಿನಿಮಾ ಎಲ್ಲ ಫಿನಿಶ್ ಮಾಡಾದ್ಮೇಲೆ ಈಗ ಈ ಬಹುಶಃ ಅವರು ರವಿ ಟೆಂಪರ್ಮೆಂಟ್ಗೆ ಅವ್ರು ಬಂದ್ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ ಅವರು. ಸೊ ಹಾಗೆ ಇನ್ನು ಪ್ರವೀಣ್ ಕೋಟೆ ಪ್ರಭಾಕರ್ ಅವ್ರಿಗೆಲ್ಲ ರವಿ ಬಗ್ಗೆ ಗೊತ್ತಿದೆ. ಸೊ ಹಾಗಾಗಿ ಅವ್ರಿಗೆ ಅಭ್ಯಾಸ ಆಗಿದೆ, ಕಿರ್ಚ್ಕೊಟ್ರೆ ಕಿರ್ಚ್ಕೊ ಹೋಗು ನಂಗೆ ಅಭ್ಯಾಸ ಆಗಿದೆ ಅನ್ನೋ ಥರ ಆಗ್ಬಿಟ್ಟಿದೆ. ಸೊ ಹಾಗಾಗಿ ಎಲ್ಲರೂ ಚೆನ್ನಾಗಿ ಕೆಲಸ ಮಾಡ್ಕೊಂಡ್ ಬಂದಿದ್ವಿ. ಕತೆ ಬಗ್ಗೆ ನಾನು ಒಂದೇ ಲೈನಲ್ಲಿ ಹೇಳಬೇಕು ಅಂತಂದರೆ, ಈ ಕಥೆಯಲ್ಲಿ ರಾಮಾಯಣ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ, ಬಟ್ ಮಹಾಭಾರತ ಎಲ್ರಿಗೂ ಗೊತ್ತಿದೆ. ಆ ಜಿದ್ದು ಹೆಣ್ಣಿಗಾಗಿರ್ಬೋದು ಮಣ್ಣಿಗಾಗಿರ್ಬೋದು, ಆ ಥರದ್ದು ಒಂದು ಲಿಂಕ್ ಹೇಗೆ ನಡ್ಕೊಂಡು ಹೋಗುತ್ತೆ ಅನ್ನೋದು ಒಂದು ಕತೆ. ತುಂಬ ನಿಮಗೆ ಫ್ರೆಶ್ ಅಂತ ಅನಿಸುತ್ತೆ, ಆಮೇಲೆ ರಿಯಲಿಸ್ಟಿಕ್ ಅಂತ ಅನಿಸುತ್ತೆ. ಡೈಲಾಗ್ ವೈಸ್ ನಾನು ಹೇಳಬೇಕು ಅಂತಂದರೆ ಒಂದು ರಾ ಫೀಲ್ ಅನ್ನೋದೇನಿದೆ, ನಾನು ಇವತ್ತು ಜ್ಞಾಪಕ ವಾಸು ಸರ್ ಒಂದು ನೋಡಿದ್ಮೇಲೆ ಅನಿಸುತ್ತೆ ಅಂದರೆ, ಶಂಕರ್ I P S ಆದ್ಮೇಲೆ ವಾಸು ಸರ್ ಬಂದು ಹೇಳಿದ್ರು ಈಚೆ ಕಡೆ, ಇನ್ನೂ ಹಸುವು ತೀರಿಲ್ಲ ಅನಿಸುತ್ತೆ ನಿಮಗೆ ಡೈಲಾಗ್ದು ಅಂತ. ಅದನ್ನು ಬಹುಶಃ ನೀವೆಲ್ಲ ನೋಡಿದ್ಮೇಲೆ ಈ ಮನ್ಸ್ ಈ ಸಿನಿಮಾದಲ್ಲಿ ತಿರ್ಗಾ ಹೇಳ್ತೀರಾ ಅಂತ ಅನ್ಕೊಂಡಿದ್ದೀನಿ ನಾನು. ಅಷ್ಟು ಮಟ್ಟಿಗಂತೂ ಇರುತ್ತೆ ಅಂತ ಅನ್ಕೊಂಡಿದ್ದೀನಿ.
ಸಿನಿಮಾ ಅಂದರೆ ನಾವು ಪ್ರಿಪೇರ್ ಆಗೇ ಬರ್ತೀವಿ.
ಹೌದು ಸರ್, ಈಗ ಇಬ್ಬರು ಬೇರೆ ಸೇರ್ಕೊಂಡಿದ್ದೀವಿ ಸರ್, ಜೊತೆಗೆ ಅವ್ರ ಆಶೀರ್ವಾದ ಬೇರೆ, ಮೂರು ಮೂರು ಜನ ಇರ್ತೀವಿ ಸರ್ ಈಗ. ಸೊ ಹಂಗಾಗಿ ಹೇಳ್ತಾ ಇದ್ದೀನಿ. ಸೊ ಬಹುಶಃ ಒಂದು ಅಂದರೆ ಬೇರೆ ಥರದ್ದು ಒಂದು ಒಳ್ಳೆ ಸಿನಿಮಾ ಅಂತ ಅನ್ಸುತ್ತೆ, ರಾ ಅಂತ ಅನ್ಸುತ್ತೆ ನಿಮ್ಗೆ, ಖಂಡಿತ ಇಲ್ಲ ಅಂತಲ್ಲ, ಪ್ರಿಪೇರ್ ಆಗಿ ಬರೋದ್ರಿಂದ. ಬಟ್ ನಿಮ್ಗೆಲ್ಲೂ ವಲ್ಗರ್ ಅಂತ ಅನ್ಸೋದು ಆ ಆ ಮ- ಆ ಮಟ್ಟಿಗೆ ಗ್ಯಾರಂಟಿ ಅಂತೂ ಖಂಡಿತ ಕೊಡಿ,
ಆ ಭಾಷೆ ಸೊಗಡು ಎಲ್ಲ ಉತ್ತರ ಕರ್ನಾಟಕ.
ಖಂಡಿತ ಅಲ್ಲಿದೆ ಸರ್. ಅಂದರೆ ಅಲ್ಲಿ ಕೆಲವು ಕ್ಯಾರೆಕ್ಟರ್, ಅಲ್ಲಿರೋ ಮೇಜರ್ ಕ್ಯಾರೆಕ್ಟರ್ಗಳೆಲ್ಲ ಅದೇ ಮಾತಾಡುತ್ತೆ, ಕೆಲವು ಕ್ಯಾರೆಕ್ಟರ್ಗಳು ಇಲ್ಲಿ ಕನ್ನಡ ಮಾತಾಡುತ್ತೆ. Because ಅದಕ್ಕೊಂದು ಲಾಜಿಕ್ ಇದೆ. ಅಂದರೆ ಫಾರ್ ಎಕ್ಸಾಂಪಲ್ ಯಮೋ ಕ್ಯಾರೆಕ್ಟರ್ ಮಾತಾಡುತ್ತೆ ಅಂದರೆ ಆ ಹುಡುಗ ಓದ್ತಾ ಇರ್ತಾನೆ ಸಿಟಿಯಲ್ಲಿ, ಅಲ್ಲಿಂದ ಬಂದು ಅಲ್ಲಿ ಇರ್ತಾನೆ ಅಂದ ತಕ್ಷಣ ಸೊ ಸಿಟಿ ಕನ್ನಡ ಅಲ್ಲಿ ಕನ್ನಡ ಇದ್ದೇ ಇರುತ್ತೆ. ಒಂದು ನಮ್ಮ ನವೀನ್ ಸರ್ ಮಾಡಿದರೆ ಒಂದು ಉಸ್ತುವಾರಿ ಸಚಿವರ ಕ್ಯಾರೆಕ್ಟ್ರು, ಅವರು ಇಲ್ಲಿದ್ದು ಅಲ್ಲಿರುವಂಥದ್ರಿಂದ ಅವ್ರ ಕನ್ನಡ ನೀಟಾಗಿರುತ್ತೆ. ಅಂದರೆ ಅದು ಪೊಲಿಟಿಕಲ್ ಲ್ಯಾಂಗ್ವೇಜಲ್ಲಿ ಏನಿರುತ್ತೆ ಪಾಲಿಶ್ಡ್ ಆಗಿ ಸುತ್ತಿ ಹೊಡೆಯುವಂಥ ಇರೋದು ಗೊತ್ತಾ, ಆ ಥರದ ಕನ್ನಡ ಇರುತ್ತೆ. ಸೊ ಸೊ ಆ ಥರದ್ದೆಲ್ಲ ಡಿಫರೆನ್ಸ್. ಬಟ್ ಮೇಜರ್ ನಿಮಗೆ ಕಾಣಿಸುವಂಥದ್ದೇನು ಉತ್ತರ ಕರ್ನಾಟಕದ್ದೇ. ಉತ್ತರ ಕರ್ನಾಟಕದಲ್ಲೂ ಏನಪ್ಪ ಅಂದರೆ ಹುಬ್ಳಿ ಕನ್ನಡ ಒಂದಿರುತ್ತೆ, ಬಿಜಾಪುರದ ಕನ್ನಡ, ಬೆಳಗಾಂ ಕನ್ನಡ ಆ ಥರದ್ದು ಮಾಡಿಲ್ಲ. ಜನರಲ್ ಆಗಿ ಎಲ್ಲವೂ ಸೇರಿಸಿ ಒಂದು ಉತ್ತರ ಕರ್ನಾಟಕದ ಕನ್ನಡ ಅಂತ ಮಾಡಿದ್ದೀವಿ ಲ್ಯಾಂಗ್ವೇಜ್.
ಈ ಇದಕ್ಕಿಂತ ಮುಂಚೆ ಒಂದು ಚಿಕ್ಕ ಚಿಕ್ಕ ಪಾತ್ರಗಳನ್ನ ಮಾಡ್ತಾ ಇದ್ದಂತ ಒಂದು ಮನುಷ್ಯ. ಬಟ್ ಮುನಿಯಣ್ಣ ಅವ್ರ ಜೊತೆ ಒಂದು ಸೀರಿಯಲ್ ಆ್ಯಕ್ಟ್ ಮಾಡಿದ ಕಾರಣ ಅವರು ರೆಫರ್ ಮಾಡಿದ್ರು. ಸರ್ ನೋಡಿದ ತಕ್ಷಣ ನನ್ನ ಒಪ್ಕೊಂಡು ಇದಕ್ಕೆ ತಗೊಳ್ತಾರೆ. ಅಲ್ಲಿ ಹೋಗಿ ಒಂದು ಎರಡು ದಿವಸ ಶೂಟಲ್ಲಿ ನನಗೆ ಸಾಕಾಗಿತ್ತು. ಒಂದು ಸತಿ ಇಲ್ಲಿ ಓಡಿದ್ರೆ ಸಾಕು ಅನ್ನೋಷ್ಟು ಸಾಕಾಗಿತ್ತು.
ಪೊಲೈಟಾಗಿ ಹೋಗಿ ಸರ್ ಹೇಳ್ಬಿಟ್ಟೆ, ಸರ್ ನೀವು ಬೇರೆಯವ್ರನ್ನ ನೋಡ್ಕೊಳ್ಳಿ, ನನ್ನ ಕೈಯಲ್ಲಿ ಆಗಲ್ಲ, ನನಗೆ ಗೊತ್ತು ನೀವು ಮಾಡ್ತಾ ಇರೋದು ಚಿತ್ರ ಚೆನ್ನಾಗಿ ಬರಬೇಕು, ನೀವು ಫೇಮಸ್ ಆಗಬೇಕು, ನೀವು ಚೆನ್ನಾಗಿ ಕಾಣಬೇಕು ಅಂತ ಹೇಳ್ಕೊಂಡೇ ಮಾಡ್ತಾ ಇದ್ದೀರಾ, ಬಟ್ ನನ್ನ ಕೈಯಲ್ಲಿ ತಗೊಳಕ್ ಆಗುತ್ತಿಲ್ಲ ಅನ್ನೋದು ಅದ್ರಲ್ಲಿ ಹತ್ಬಿಟ್ಟೆ. Actually to be very frank, ಅವ್ರು ಸಮಾಧಾನ ಮಾಡಿದ್ರು, ಓಕೆ ಅಡ್ಜಸ್ಟ್ ಮಾಡ್ಕೊಳ್ಳ. ಅಲ್ಲಿಂದ ಶೂಟ್ ಮುಗಿಯೋವರೆಗೂ, ಕುಂಬಳಕಾಯಿವರೆಗೂ ಯಾವುದೇ ಸೀನ್ ಎಷ್ಟೇ ತಪ್ಪು ಮಾಡಿದ್ರು ಬೈದಿಲ್ಲ ನನಗೆ ಅವರು. ಅಷ್ಟೊಂದು ತಾಳ್ಮೆ. ಅವ್ರ ಒಳಗಡೆ ಹಲ್ಕಚ್ಚೋದು ನನಗೆ ಕಾಣಿಸ್ತಾ ಇತ್ತು, ಬಟ್ ನನಗೆ ಬೈದಿಲ್ಲ. ಆ, ನನ್ನ ಎಮೋಷನ್ ಅವ್ರು ಅರ್ಥ ಮಾಡಿಕೊಂಡು ಪ್ರಾಬಬ್ಲಿ ನನಗೆ ಸಪೋರ್ಟ್ ಮಾಡಿ ಆ, ನನ್ನ ಇಲ್ಲಿವರೆಗೆ ಬೆಳೆಸಿದ್ದಾರೆ. ನಾನು ತುಂಬ ಕಲ್ತಿದ್ದೀನಿ. ಸಿನಿಮಾದ ಬಗ್ಗೆ ಹೇಳೋದಕ್ಕಿಂತ ಒಬ್ಬ ಗುರುವಿಗೆ ಎಷ್ಟು ಮರ್ಯಾದೆ ಕೊಡ್ಬಹುದು, ಎಷ್ಟು ಭಕ್ತಿ ಇರ್ಬೋದು ಅನ್ನೋದನ್ನ ಆ, ಎರಡು ಸರ್ಗಳಿಂದ ನಾನು ನೋ- ನೋಡಿದ್ದೀನಿ. ಪ್ರತಿ ದಿವಸ ಆ, ಗುರುಗಳಿಗೆ ಪೂಜೆ ಮಾಡದೆ ಅವರು ಶೂಟಿಂಗ್ ಸ್ಟಾರ್ಟ್ ಮಾಡಲಿಲ್ಲ. ನಾವು ಬೇಕಾ ನಾನು ಬೇಕಾದ್ರೆ ಇವಾಗ ಓಪನ್ ಆಗಿ ಹೇಳ್ಬೋದು, ರವಿ ಶ್ರೀವಾಸ್ತವ್ ಸರ್ ನನಗೆ ಆ, ಗುರುಗಳು ಅಂತ. ಆದ್ರೆ ಅವ್ರು ಇಲ್ಲದಿರುವಾಗ ಹೇಳೋದಿದೆಯಲ್ಲ, ಅದು ದೊಡ್ಡತನ ಅಂತ ಅನ್ನಿಸ್ತು ನನಗೆ. ಅವರಿಲ್ಲ ಇವಾಗ, ಅವ್ರು ನೋಡ್ಲಿಕ್ಕೆ ಅವ್ರ ಮೇಲಿಂದ ನೋಡ್ತಾ ಇದ್ದಾರೆ. ಬಟ್ ಅವ್ರನ್ನ ಇವತ್ತು ಮನಸ್ಸಲ್ಲಿ ಇಟ್ಕೊಂಡು ಡೈಲಿ ಪೂಜೆ ಮಾಡ್ಕೊಂಡು ಮಾಡುವಂತ ಕಾರ್ಯ ಹಂಡ್ರೆಡ್ ಪರ್ಸೆಂಟ್ ಇದು ಸಕ್ಸಸ್ ಆಗುತ್ತೆ. ಇಲ್ಲಿ ಪ್ರತಿಯೊಬ್ರು ಇಮೋಷನ್ ಆಗ್ತಿದ್ದಾರೆ. ಆ, ರವಿ ಸರ್ ಮಾತಾಡಿದಾಗ ಇಲ್ಲಿ ಎಲ್ಲರೂ ಎಲ್ಲರ ಕಣ್ಣಲ್ಲಿ ನೀರು ಬರ್ತಾ ಇದೆ. ಸೋನು ಮೇಡಮ್ ಹೇಳಿದ್ರು, ಯಾಕೆ ನೀವೆಲ್ಲ ಅಳ್ತಾ ಇದೀರ ಅಂತ ಹೇಳ್ಕೊಂಡು. That kind of connection, that bond ನಮ್ದು ಬೆಳೆದಿದೆ ಈ ಒಂದು ಮೂವತ್ತು ಮೂವತ್ತೈದು ದಿವಸದಲ್ಲಿ. ತುಂಬಾ ಚೆನ್ನಾಗಿ ಬಂದಿದೆ ಚಿತ್ರ. ಚಿತ್ರದ ಬಗ್ಗೆ ಡೈರೆಕ್ಟರ್ ಸರ್ ಅವರು ಮಾತಾಡೋದೇ ಒಳಿತು ಇವಾಗ ಸದ್ಯದ ಮಟ್ಟಿಗೆ. So thank you.
ಈ ಒಂದು ಸ್ಥಾನದಲ್ಲಿ ಬರಬೇಕು ಅನ್ನೋದು ನನ್ನ ಕನಸಾಗಿತ್ತು. ಆ ಕನಸನ್ನ ನನ್ಸು ಮಾಡಿದ್ದಾರೆ Ravi Srivatsa sir. Thank you so much for the opportunity. And Ramesh ಅಣ್ಣಂಗೆ ಕೂಡ, because Ravi ಸರು ಈ ರೀತಿ ಒಂದು ಕ್ಯಾರೆಕ್ಟರ್ ಇದೆ ಅಂದಾಗ ಉತ್ತರ ಕರ್ನಾಟಕ ನನಗೂ ಇಷ್ಟ, ಬಟ್ ಆ ಭಾಷೆ ನಾನು ಮಾತಾಡ್ಬೋದಾ? Because ಹುಟ್ಟಿದ ಬೆಂಗಳೂರಲ್ಲಿ, ಓದಿದ್ದೆಲ್ಲ ಬೆಂಗಳೂರಲ್ಲಿ, ಮಾತಾಡೋದು ನಾವು ನಾರ್ಮಲ್ ಬೆಂಗಳೂರು ಕನ್ನಡ. ನಾನೇನಾದರೂ ಮಾಡಲಿಲ್ಲ ಅಂದರೆ ಬೇರೆ ಆಪ್ಷನ್ ಖಂಡಿತವಾಗ್ಲೂ ನೋಡ್ಕೋತಾರೆ. ಯಾಕಂದರೆ ಯಾರೇ ಆಗಲಿ ಒಂದು ಪಾತ್ರಕ್ಕೆ ಜೀವ ತುಂಬಬೇಕು, ಇಲ್ಲ ಅಂತಂದರೆ ನಾನೇ ಆಗಿರಲಿ ಇನ್ನೊಬ್ರು ಮಾಡಿದ್ರು ಚೆನ್ನಾಗಿರೋದಿಲ್ಲ. ಸೊ ರಮೇಶ್ ಅಣ್ಣ ಗುರುಗಳು ನನಗೆ ಚೆನ್ನಾಗಿ ಗೊತ್ತು ಹೇಗೆ ಒಂದು ಭಕ್ತಿಯಿಂದ ಇದು ಮಾಡ್ತಾರೆ. ರಮೇಶ್ ಅಣ್ಣ ಏನಾದರೂ ಈ ಹುಡುಗಿ ಕೈಲಿ ಆಗುತ್ತಾ ಅಂದ್ಬಿಟ್ರೆ ಹೆಂಗೆ, ಈ ಫಿಯರ್ ಲಿಟ್ರಲಿ ಇತ್ತು. ಬಟ್ ರಮೇಶ್ ಅಣ್ಣ ನೋಡಿದ್ಮೇಲೆ ಓಕೆ ಮಾಡ್ತಾರಮ್ಮ ಮಾಡ್ತಾರಮ್ಮ. ಲಾಸ್ಟ್ ಟೂ ಡೇಸಲ್ಲಿ ಸರ್ ನಂಗೆ ಹೇಳಿದ್ರು, ಟು ಬಿ ಫ್ರ್ಯಾಂಕ್ ಭಯ ಇರಲಿಲ್ಲ ನನಗೆ. I can act in front of thousand people, but sir ಬಂದು ಹಿಂಗೆ ಕುತ್ಕೊಳ್ಬೋದಮ್ಮ ಅಂತಂದರು. ಹೆಂಗೆ ಸರ್ ಅಂತ ಕೇಳಿದೆ ರವಿ ಸರ್ನ. ಅವ್ರು ತೋರಿಸಿದ್ರು ಶಾರ್ಟು. It's like sir ಹಿಂಗೆ ಕುತ್ಕೊಳ್ಬೇಕಾ ಅಂತಂದೆ. ಹೌದಮ್ಮ. ಲಿಟ್ರಲಿ ಅಲ್ಲಿ ಭಯ ಶುರುವಾಯಿತು. It's not like ನಾನು ಮಾಡೋಕ್ಕಾಗಲ್ಲ ಅಂತ, ಅಕಸ್ಮಾತ್ ನನ್ನ ಕೈಲಿ ಆಗಿಲ್ಲ ಅಂದರೆ ಪಾತ್ರ ಹಾಳಾಗೋಗತ್ತೆ, ನಾನು ಸೂಕ್ತನ ಅಲ್ವಾ, ಆ ಭಯ ಬಂತು. But then I was like ದಿನ ಮನೇಲಿ ವರ್ಕೌಟ್ ಮಾಡ್ತೀನಿ, ಕೆಲವು ಹೆಣ್ಮಕ್ಳಿಗೆ ಟೀಚ್ ಕೂಡ ಮಾಡ್ತೀನಿ. ಸೊ ನಾನು ಸ್ಟಾರ್ಟ್ ಮಾಡಿದೆ ನನ್ನ ಮೇಲೆ ವರ್ಕ್ ಮಾಡ್ಕೊಳ್ಳೋದಕ್ಕೆ, ಹಳ್ಳಿ ಹೆಣ್ಮಕ್ಳು ಹೆಂಗಿರ್ತಾರೆ, ಹೆಂಗೆ ಕುತ್ಕೊಳ್ತಾರೆ.
ಅಲ್ಲಿ ಹೋಗಿದ್ದ ಫಸ್ಟ್ ಟೂ ಡೇಸ್ ನನ್ನ ಶಾಟ್ಸ್ ಇರಲಿಲ್ಲ. ಎಲ್ಲರನ್ನೂ ಅಬ್ಸರ್ವ್ ಮಾಡ್ತಾ ಇದ್ದೆ, ಯಾರು ಹೆಂಗೆ ಆ್ಯಕ್ಟ್ ಮಾಡ್ತಿದ್ದಾರೆ. ಪೃಥ್ವಿ ಸರ್ ಆ್ಯಕ್ಚುಲಿ ಹೇಳಿದ್ರು ಹಿಂಗೆ ಭಯ ಆಯಿತು ಎಲ್ಲ ಅಂತ. But that is just because ನಾವೆಲ್ಲ ಮನೇಲಿ ತುಂಬ ಮುದ್ದಾಗಿ ಬೆಳೆಸಿರ್ತಾರೆ ನಮ್ಮನ್ನು. ಸಡನ್ನಾಗಿ ಒಬ್ರು ಯಾರಾದರೂ ಏನಾದರೂ ಅಂದರೆ ಇದು ಹಿಂಗಲ್ಲ ಹಾಗೆ ಅಂತ ನಾವು ತಡೆಯೋದಕ್ಕಾಗೋದಿಲ್ಲ. But to be frank, he was good enough in his genre. ಅಲ್ಲಿ ಥರ್ಡ್ ಡೇ ನಂದು ಶುರುವಾಯಿತು. ಎಲ್ಲರೂ ಲಿಟ್ರಲಿ ಮಾನಿಟ್ರ್ ಮುಂದೆ ಇದ್ದಾರೆ. ನಾನು ದೇವ್ರನ್ನ ನೆನೆಸ್ಕೊಂಡು, ಶಿವಭಕ್ತೆ, Sudeep sir's fan of course. So ಏನು ಮಾಡ್ಲಪ್ಪ, ಓಕೆ, ಉತ್ತರ ಕರ್ನಾಟಕ ಡೈಲಾಗ್ ಬೇರೆ ಕೊಟ್ಟರು ರಮೇಶ್ ಅಣ್ಣ, ಇನ್ನೇನಾದರೂ ರೀಟೇಕ್ ತಗೊಂಡ್ರೆ ಇಲ್ಲಿ ಮರ್ಯಾದೆ ಪ್ರಶ್ನೆ, ದೇವರೇ ಕಾಪಾಡಪ್ಪ ಅಂದ್ಬಿಟ್ಟು ಫಸ್ಟ್ ಶಾಟ್ ಕೊಟ್ಟು ಸುಮ್ಮನೆ ಹಿಂಗೆ ನೋಡಿದೆ. I just saw that there was no reaction like ಅಯ್ಯೋ ಹಿಂಗ ಹಂಗ ಅಂತ. They was satisfied. ಅಲ್ಲಿ I felt okay, ಇದನ್ನು ಇನ್ನೂ ಚೆನ್ನಾಗಿ ತಗೊಂಡು ಹೋಗ್ಬೇಕು. ಬಟ್ ಎಸ್, ಈ ಕ್ಯಾರೆಕ್ಟರ್ ಬಗ್ಗೆ ಈಗ ಸದ್ಯಕ್ಕೆ ನಾನು ಜಾಸ್ತಿ ಹೇಳಲ್ಲ. ತುಂಬ ಕಷ್ಟಪಟ್ಟಿದ್ದೀವಿ ಆ ಬಿಸಿಲಲ್ಲಿ, ಆ ಕಾಸ್ಟ್ಯೂಮು, ಆ ಸೆಕೆ, ಆ ಬ್ಲಡ್ಡು. ನನ್ನ ಲೈಫಲ್ಲಿ ಊಹಿಸೋಕ್ಕಾಗದೇ ಇರುವಂತಹ ಒಂದು ಪಾತ್ರ. ಬಹುಶಃ ಮತ್ತೆ ನನಗೆ ಈ ರೀತಿಯಾದ ಒಂದು ಪಾತ್ರ ಸಿಗಲ್ಲ. ಆ್ಯಂಡ್ ನಾನು ಸಿಕ್ಕಿದ್ರು I don't know ನಾನು ಹಂಗೆ ಮಾಡ್ತೀನೋ ಇಲ್ವೋ ಅಂತ. Because all the credit ನಾನು ಮಾಡಿರೋದು ಖಂಡಿತವಾಗ್ಲೂ ರವಿ ಶ್ರೀವತ್ಸ ಸರ್ ಹಾಗೂ ರಮೇಶ್ ಅಣ್ಣ ಸರ್ಗೆ ಹೋಗುತ್ತೆ.
ರವಿ ಅಣ್ಣ, ಡೈರೆಕ್ಟರ್ ಸರು ಮತ್ತು ರಮೇಶ್ ಸರ್, ಒಂದೊಂದು ಸೀನಲ್ಲಿ ಕೂಡ ನನಗೆ ಎಷ್ಟು ಕಂಪ್ಲೀಟ್ ಸ್ಪೇಸ್ ಕೊಟ್ಟಿದ್ದಾರೆ ಆ್ಯಕ್ಟ್ ಮಾಡೋಕ್ಕೆ ಅಂದರೆ, I should be really thankful to them. They've allowed me to ಎಷ್ಟು ಎಕ್ಸ್ಪ್ಲೋರ್ ಮಾಡ್ತೀಯ ಅಷ್ಟು ಎಕ್ಸ್ಪ್ಲೋರ್ ಮಾಡು, ಕ್ಯಾರೆಕ್ಟರ್ ಹಿಂಗಿದೆ, ಹಿಂಗೆ ನೋ ಹಿಂಗೆ ಕ್ಯಾರೆಕ್ಟರೈಸ್ ಮಾಡಿದ್ದೀವಿ, ಇದಾದ್ಮೇಲೆ ನಿನಗೆ ಬಿಟ್ಟಿರೋದಪ್ಪ ಮಾಡು ಅಂತ ಹೇಳಿದ್ರು. ನಾನು ಫಸ್ಟ್ ಶಾಟ್ ತೊಗೊಂಡಾದ್ಮೇಲೆ ನಾನು ನೋಡಿದೆ, I found satisfaction on their faces. ಕೇಳಿದೆ ರಮೇಶ್ ಸರ್ನ, ಓಕೆ ಅಂದರು. ಸೇಮ್ ರಿಯಾಕ್ಷನ್ ನಮ್ಮ ತಂದೆನೂ ಕೊಡ್ತಾಯಿದ್ರು. ಸೊ I understood, okay ಪರವಾಗಿಲ್ಲ ಬಂದಿದೆ ಅಂತ. But I am really thankful to both of them. ಅವ್ರು ನನ್ನ ದೇವ್ ಹೆಲ್ಡ್ my hands ಒಂದೊಂದೇ ಸ್ಟೆಪ್ಗೆ. ಈಚ್ ಏನೇ ಕ್ವೆಶ್ಚನ್ ಇದ್ರೂ ಅವ್ರು ನನಗೆ ಕ್ಲೀನಾಗಿ ಸಪೋರ್ಟ್ ಮಾಡಿದ್ದಾರೆ. ಒಳ್ಳೆ ಫ್ಯಾಮಿಲಿ ಇದ್ದಂಗೆ ಆಯಿತು ನಮಗಂತೂ, ಒಂದು ಕೂಡು ಕುಟುಂಬ ಇದ್ದಂಗೆ. ಎಲ್ಲರೂ ನಗ್ತಾ ಅಳ್ತಾ ಜೋಕ್ ಮಾಡ್ಕೊತ. Ravi sir is the most, ಹೇಳಬೇಕು ಅಂದರೆ is the most jovial person. ಆದರೆ ಕೆಲ್ಸಕ್ಕೆ ಬಂದರೆ ಮಾತ್ರ ಅವ್ರಿಗಿಂತ ಒಂದು ಟಾಸ್ಕ್ ಮಾಸ್ಟರ್ ಇಲ್ಲ. ಇದನ್ನು ನಾನು ಪ್ರೀವಿಯಸ್ ಆಗಿ ಕಂಡಿದ್ದು, ನಾನು ನಮ್ಮ ತಂದೆಯಲ್ಲಿ ನೋಡ್ತಾ ಇದ್ದೆ, ಇವಾಗ ನೆಕ್ಸ್ಟ್ ನೋಡಿರೋದು ರವಿ ಸರಲ್ಲಿ. Joke is fine, but when it comes to work ನಮ್ಮನ್ನ ಚೆನ್ನಾಗಿ ಇದು ಮಾಡಿಸ್ತಾರೆ. ಬಟ್ thank you sir, ನನಗೆ ಇಷ್ಟು ಒಳ್ಳೆ ಆಪರ್ಚುನಿಟಿ ಕೊಟ್ಟಿದ್ದೀರಾ ನೀವು. And you Held my hands.
Almost Ravi sir ಮಾಡಿರೋ ಸಿನಿಮಾಗಳೆಲ್ಲ ಆ್ಯಕ್ಟ್ ಮಾಡಿದ್ದೀನಿ ನಾನು. ಡೆಲ್ಲಿ ಸೋಮ ಆಗಲಿ, ರಾಜೀವ್ ಆಗಲಿ, ಮಹದೇಶ್ ಆಗಲಿ. ಈ ಸಿನಿಮಾ ಅಲ್ಲಿ ನನಗೆ ತುಂಬ ಪ್ರಾಮುಖ್ಯತೆ ಇದೆ ಆ ಪಾ- ಪಾತ್ರಕ್ಕೆ. ಪ್ರತಿಯೊಬ್ಬ ಕಲಾವಿದರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಇದರಲ್ಲಿ. ಏನು ಅಂದರೆ ಕಾಂಪಿಟೇಷನು ಕಾಂಪಿಟೇಷನ್ ಅಂದರೆ ನಮ್ಗೆ ನಾವೇ ಕಾಂಪಿಟೇಟ್ರು. ಆ ಥರ ಆ್ಯಕ್ಟ್ ಮಾಡಿದ್ದೀವಿ ಅನ್ನೋಕ್ಕಿಂತ ಆ ಥರ ಆ್ಯಕ್ಟ್ ಮಾಡಿಸಿದ್ದಾರೆ ರವಿ ಸರು. ಈ ಪಾತ್ರ ಕೊಟ್ಟಿದ್ದಕ್ಕೆ ನನಗೆ ರವಿ ಸರ್ಗಾಗಲಿ, ರಮೇಶ್ ಸರ್ಗಾಗಲಿ, ರೆಡ್ಡಿ ಅವ್ರಿಗಾಗಲಿ ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ರವಿ ಸರ್ದು ಕೋಪ ಬ- ಕೋಪದ ಬಗ್ಗೆ ರಮೇಶ್ ಸರ್ ಹೇಳಿದ್ರು, ಅದು ನಮ್ಗೆ ಮಾಮೂಲಿ ಆಗಿದೆ. ಆದರೆ ಇದರಲ್ಲಿ ಒಂಥರ ಇನ್ನೊಂದು ಮೇಜರ್ ಕಾನ್ಫಿಡೆನ್ಸ್ ಇತ್ತು ನಮಗೆ. ರಮೇಶ್ ಸರ್ ಇದ್ರಲ್ಲ, ಸ್ವಲ್ಪ ಅವಾಯ್ಡ್ ಆಗ್ತಾಯಿತ್ತು ಎಲ್ಲ ಕಡೆ. ಆಮೇಲೆ ಈ ಸಿನಿಮಾ ಫಸ್ಟ್ ಶೆಡ್ಯೂಲ್ ಮಾತ್ರ ನಾನು ಹೋಗಿ ಬಂದಿದ್ದೆ. ಎಲ್ಲರೂ ಪಾಪ ಈಗ ಕಲರ್ಗಳು ಹೇಳ್ತಾ ಇದ್ದಾರೆ, ಬೆಳಗಿರೋರೆಲ್ಲ ನನ್ನ ಕಲರ್ ಬಂದರು ಅಂತ. ನನ್ನ ಕಲರ್ ಅಂತೂ ಓವರ್ ಆಗ್ಬಿಟ್ಟಿತ್ತು. ಸೆಕೆಂಡ್ ಶೆಡ್ಯೂಲ್ ಹೋಗಿರಲಿಲ್ಲ ನಾನು, ಈ ರೇಂಜ್ ಇದ್ದೀನಿ. ಆಮೇಲೆ ಈ ಸಿನಿಮಾ ಅದ್ಭುತವಾಗಿ ಬಂದಿದೆ. ನಿಮ್ಮೆಲ್ಲರ ಪ್ರೋತ್ಸಾಹ ಈ ಸಿನಿಮಾ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you.
ನಾನು ಸಹ ಈ ಚಿತ್ರದ ಒಂದು ಐವತ್ತೈದು ಕಲಾವಿದರಲ್ಲಿ ನಾನು ಸಹ ಒಬ್ಬ. ರವಿ ಶ್ರೀವತ್ಸ ಅವರು ಚಿತ್ರದಲ್ಲಿ ಆಲ್ಮೋಸ್ಟ್ ಕೋಟೆ ಪ್ರಭಾಕರ್ ಹೇಳಿದಾಗೆ ನನಗೆಲ್ಲದರಲ್ಲೂ ಒಂದು ಪಾತ್ರವನ್ನು ಕೊಟ್ಟು ಪಾತ್ರ ಮಾಡುವಂತೆ ಇದು ಮಾಡಿದ್ದಾರೆ. ಸೊ ನನಗೆ ಈ ಚಿತ್ರದಲ್ಲಿ ಈ ಚಿತ್ರದ ಬಗ್ಗೆ ಏನೋ ಹೇಳೋದಕ್ಕಿಂತ ಇಷ್ಟು ವರ್ಷಗಳ ಕಾಲ ಅವರ ಒಂದು ಜರ್ನಿ ನೋಡ್ಕೊಂಡು ಬಂದಿರೋದ್ರಿಂದ ನನಗೆ ಒಂದೇ ಒಂದು ಆಸೆ, ಅವ್ರಿಗೆ ಒಳ್ಳೆಯದಾಗಬೇಕು. ಆ ಒಳ್ಳೆಯದಾಗಬೇಕು ಅನ್ನೋ ಒಂದು ವಿಚಾರದಲ್ಲಿ ನಾವು ಭಾಳಷ್ಟು ಜನ ಅವರಿಗೆ ಒಂದು ಒಂದು ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಎಷ್ಟಿಟ್ಟಿದ್ದಾರೋ ಆ ವಿಶ್ವಾಸದಲ್ಲಿ ಈ ಚಿತ್ರದಲ್ಲಿ ನಾವೆಲ್ಲರೂ ಒಂದು ಕಷ್ಟಪಟ್ಟು ಕೆಲಸ ಮಾಡಿದ್ದೇವೆ. ಸೊ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಇದ್ದು ಇಡೀ ಚಿತ್ರತಂಡಕ್ಕೆ ಒಳ್ಳೆಯದಾಗಲಿ ಅಂತ ಆಶಿಸ್ತೇನೆ. Thank you.